Akashvani Arogyadhare ಪ್ರಾಯೋಜಿತ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ಕೇಳಿ arogyadhare. Arogyadhare.
Arogyadhare ಪ್ರಾಯೋಜಿತ ಕಾರ್ಯಕ್ರಮಕ್ಕೆ ಆತ್ಮೀಯ ಕೇಳುಗರಿಗೆಲ್ಲ ಸ್ವಾಗತ. ಇಂದು ಕರ್ನಾಟಕ ಖಾಸಗಿ ವೈದ್ಯಕೀಯ ಸಂಸ್ಥೆಗಳು KPME, Karnataka private medical establishment ಇದರ ಕಾಯ್ದೆಗಳ ಬಗ್ಗೆ ಮಾಹಿತಿ ನೀಡ್ತಾರೆ Dr. Vivek Dorai ಅವರು, ಉಪನಿರ್ದೇಶಕರು, ವೈದ್ಯಕೀಯ ಕಾಯ್ದೆ ವಿಭಾಗ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮೇಡಮ್.
ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅನೇಕ ಮಾಹಿತಿಯನ್ನ ನೀಡಿದ್ದಾರೆ. ಈ ಕಾರ್ಯಕ್ರಮ ಸರಣಿಯಲ್ಲಿ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ವಿವಿಧ ಕಾಯಿಲೆಗಳು, ಅದರ ಲಕ್ಷಣಗಳು, ಕಾರಣಗಳು, ಪರಿಹಾರ, ಚಿಕಿತ್ಸೆಗಳನ್ನು ತಿಳಿಸ್ತಾ ಬಂದಿದ್ದೀವಿ. ಆದರೆ ಇವತ್ತಿನ ಕಾರ್ಯಕ್ರಮದಲ್ಲಿ ಈ kpme ಅಂದ್ರೆ Karnataka private medical establishment, Karnataka ಖಾಸಗಿ ವೈದ್ಯಕೀಯ ಸಂಸ್ಥೆಗಳ ಒಂದು ರೂಪುರೇಷೆಗಳು, ಇದರ ಕಾಯ್ದೆಗಳು, ಇದರಲ್ಲಿ ಯಾವ ಯಾವ ಕುಂದು ಕೊರತೆಗಳು ಬಂದ್ರೆ ಯಾರನ್ನ ಸಂಪರ್ಕಿಸಬೇಕು, ಏನು ಮಾಡಬೇಕು ಅನ್ನೋದು ನಮ್ಮ ಸಾರ್ವಜನಿಕರಿಗೆ ಗೊತ್ತಾಗ್ಲಿ ಅಂತ ಈ ಕಾರ್ಯಕ್ರಮಕ್ಕೆ ನಿಮ್ಮನ್ನ ಕರೆತಂದಿದ್ದೀವಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಸಾಕಷ್ಟು ಮಾಹಿತಿಯನ್ನ ಮಾಡಿಕೊಡ್ಬೇಕು ಅಂತ ಕೇಳ್ತಾ ಇದ್ದೀನಿ. ಮೊದಲಿಗೆ ಉಪನಿರ್ದೇಶಕರೇ, ಈ kpme ಇದರ ಕಾಯ್ದೆಯ ವೈಖರಿ ಏನು, ಯಾವಾಗ ಇದು ಸ್ಥಾಪನೆಯಾಯಿತು?
ಕರ್ನಾಟಕ ಖಾಸಗಿ ವೈದ್ಯಕೀಯ ಸಂಸ್ಥೆಗಳ ಅಧಿನಿಯಮ ಅನ್ನೋದು 2007ರಲ್ಲಿ ಪ್ರಾರಂಭ ಆಯಿತು. ಅದಕ್ಕಿಂತ ಮೊದಲು ನರ್ಸಿಂಗ್ ಹೋಮ್ ಆ್ಯಕ್ಟ್ ಅಂತ ಇತ್ತು. ಕರ್ನಾಟಕ ಖಾಸಗಿ ವೈದ್ಯಕೀಯ ಸಂಸ್ಥೆಗಳ ಅಧಿನಿಯಮ ಭಾರತದಲ್ಲೇ ಪ್ರಥಮವಾಗಿ ನಮ್ಮಲ್ಲೇ ಆಯಿತು 2007ರಲ್ಲಿ. ಇದರ ನಂತರ ಕ್ಲಿನಿಕಲ್ ಎಸ್ಟಾಬ್ಲಿಷ್ಮೆಂಟ್ ಆ್ಯಕ್ಟ್ ಅಂತ ಹೇಳ್ಬಿಟ್ಟು 2010ರಲ್ಲಿ, 2010ರಲ್ಲಿ ಭಾರತ ಸರ್ಕಾರ ಇದು ಮಾಡಿತ್ತು. ನಾವು ನಮ್ಮದೇ ಆದಂಥ ಕಾಯ್ದೆ ಇರೋದ್ರಿಂದ ನಮ್ಮ ಕಾಯ್ದೆಯನ್ನೇ ನಾವು ಮುಂದುವರ್ಸ್ಕೊಂಡು ಇಲ್ಲಿವರೆಗೆ ಬಂದಿದ್ದೀವಿ. ಅವರು ಬೇರೆ ಎಲ್ಲ ರಾಜ್ಯಗಳು ಕ್ಲಿನಿಕಲ್ ಎಸ್ಟಾಬ್ಲಿಷ್ಮೆಂಟ್ ಆ್ಯಕ್ಟನ್ನು ಕಾಯ್ದೆಯನ್ನು ಅಳವಡಿಸ್ಕೊಂಡಿದ್ದಾವೆ.
ಅಂದ್ರೆ ಸಮಯದಲ್ಲಿ ಬೇಕಾದ ಹಾಗೆ ನೀವು ಅಮೆಂಡ್ಮೆಂಟ್ಗಳನ್ನ ಮಾಡಿಕೊಳ್ಳಬಹುದು.
2007ರಲ್ಲಿ ನಾವು ಕಾಯ್ದೆಯನ್ನು ತಂದ್ವಿ. ಆ ಕಾಯ್ದೆಗಳಿಗೆ ನಿಯಮವನ್ನು 2008ರಲ್ಲಿ ತಂದ್ವಿ. ಆ ತಿದ್ದುಪಡಿ ಏನು ಅಮೆಂಡ್ಮೆಂಟ್ ಅಂತ ಹೇಳ್ತಾ ಇದ್ರೆ ಆ ತಿದ್ದುಪಡಿಯನ್ನು 2017ರಲ್ಲಿ ಹಾಗೂ ರೂಲ್ಸ್ ಅಂದರೆ ನಿಯಮಗಳಿಗೆ ತಿದ್ದುಪಡಿಯನ್ನು 2018ರಲ್ಲಿ ತಂದಿದ್ದೀವಿ.
ಯಾವ ರೀತಿ ತಿದ್ದುಪಡಿ ಆಗಿದೆ?
ಈಗ ಈ ಕಾಯ್ದೆಯ ಮೂಲ ಉದ್ದೇಶ ಬಂದು ಸಾರ್ವಜನಿಕರಿಗೆ ಸರ್ವೀಸನ್ನು ಈಸಿಯಾಗಿ ಸಿಗಬೇಕು ಹಾಗೂ ಇವರನ್ನು ರೆಗ್ಯುಲೇಟ್ ಮಾಡಬೇಕು, ಅಂದರೆ ಅವರನ್ನು ಕಂಟ್ರೋಲ್ ಇಟ್ಕೊಂಡಿರಬೇಕು ಹಾಗೂ ಸಾರ್ವಜನಿಕರಿಗೆ ಸರ್ವೀಸ್ ಸಿಗಬೇಕು ಅನ್ನೋದೇ ಈ ಕಾಯ್ದೆಯ ಮೂಲ ಉದ್ದೇಶ. ಈ ಮೂಲ ಉದ್ದೇಶದಲ್ಲಿ ಸುಮಾರು ಚೇಂಜ್ಗಳನ್ನ, ತಿದ್ದುಪಡಿಗಳನ್ನ ಮಾಡ್ಕೊಂಡು ಬಂದ್ವಿ. ಈಗ ತಿದ್ದುಪಡಿ ಒಂದು ಹಂತಕ್ಕೆ, ಕಾಯ್ದೆಯನ್ನು ಒಂದು ಹಂತಕ್ಕೆ ಎಲ್ಲ ಕಡೆಯಲ್ಲೂ ಇಂಪ್ಲಿಮೆಂಟ್ ಮಾಡಿದ್ದೀವಿ. ಇದಕ್ಕೆ ಜಿಲ್ಲೆಯಲ್ಲಿ ರಿಜಿಸ್ಟ್ರೇಷನ್ ಮತ್ತು ಗ್ರೀವೆನ್ಸ್ ರಿಡ್ರೆಸಲ್ ಅಥಾರಿಟಿ ಅಂದರೆ ನೋಂದಣಿ ಪ್ರಾಧಿಕಾರ ಮತ್ತು ಕುಂದುಕೊರತೆ ಪ್ರಾಧಿಕಾರ ಅನ್ನೋದು ಒಂದು ರಚನೆ ಆಗಿರುತ್ತೆ. ಆ ರಚನೆಯಲ್ಲಿ ಚೇರ್ಮನ್ ಆಗಿ DC ಅವರಿರ್ತಾರೆ, ಮೆಂಬರ್ ಸೆಕ್ರೆಟರಿ ಆಗಿ DH ಅವರು ಇರ್ತಾರೆ, ಹಾಗೂ ಡಿಸ್ಟ್ರಿಕ್ಟ್ ಆಯುಷ್ ಆಫೀಸರ್ ಇರ್ತಾರೆ, IMA ಅವರಿಂದ ಇಬ್ಬರು ರೆಪ್ರೆಸೆಂಟೇಟಿವ್ ಇರ್ತಾರೆ. ಮಹಿಳೆ ಮೇಲೆ ಏನಾದ್ರು ಕುಂದುಕೊರತೆ ಬಗ್ಗೆ ವಿಚಾರಣೆಗಳಿದ್ದಾಗ ಒಂದು ಮಹಿಳಾ ಸದಸ್ಯರು ಸಹ ಇರ್ತಾರೆ. ಈ ಸದಸ್ಯರುಗಳು ಯಾವುದೇ ಕುಂದುಕೊರತೆಯಲ್ಲಿ ಇದ್ದಾಗ ಈ ಅಷ್ಟೂ ಜನ ಸದಸ್ಯರುಗಳು ಕ್ವಾಸಿ ಜುಡಿಷಿಯಲ್ ಅಂತ ಅರೆ ನ್ಯಾಯಿಕ ಪ್ರಕರಣಗಳ ರೀತಿಯಲ್ಲಿ ಇದನ್ನು ವಿಚಾರಣೆ ಮಾಡಿ ಆದೇಶವನ್ನು ನೀಡ್ತಾರೆ. ಆವಾಗ ಆಸ್ಪತ್ರೆಯವರು ಅಥವಾ ಕಂಪ್ಲೇಂಟ್ದಾರರು ಯಾರು ಕಂಪ್ಲೇಂಟ್ ಮಾಡಿರ್ತಾರೋ ಇಬ್ಬರಿಗೂ ಕೇಳುವ ಮತ್ತು ಹೇಳುವ ಅವಕಾಶಗಳನ್ನು ನೀಡಿ ಕೋರ್ಟಿನ ಥರ, ಅರೆ ನ್ಯಾಯಿಕ ಆಗಿರೋದ್ರಿಂದ ಕೋರ್ಟಿನ ಥರ ಅದನ್ನು ಎಲ್ಲವನ್ನು ವಿಚಾರಣೆ ಮಾಡಿ ಆದೇಶ ನೀಡುವಂಥ ಇದು ಮೊಟ್ಟ ಮೊದಲ ಬಾರಿಗೆ ಇದನ್ನು ಇಂಟ್ರೊಡ್ಯೂಸ್ ಮಾಡಿದ್ರು. ಅದರಿಂದ ಸುಮಾರು ಪ್ರಕರಣಗಳು ಇತ್ಯರ್ಥವಾಗಿದ್ದಾವೆ. ಅಲ್ಲಿ ಮೇಲ್ಮನವಿ ಪ್ರಾಧಿಕಾರ ಅಂತ ಹೇಳ್ಬಿಟ್ಟು ಇಲ್ಲಿ ಕಮಿಷನರೇಟಿಗೆ ಬರ್ತಾರೆ. ಕಮಿಷನರೇಟಲ್ಲಿ ಆಯುಕ್ತಾಲಯದಲ್ಲಿ ಇದು ಮೇಲ್ಮನವಿ ಪ್ರಾಧಿಕಾರ ಇರ್ತದೆ. ಅಲ್ಲೂ ಇದೇ ಥರ ಒಂದು ತಂಡ ಇರುತ್ತೆ. ಆ ತಂಡದಲ್ಲಿ ಇತ್ಯರ್ಥಗಳಾಗ್ತದೆ.
ಸರ್, ಈಗ ತಾನೇ ಹೇಳಿದ್ರಿ ಕೋರ್ಟ್ ಥರಾನೇ ಅಲ್ಲಿ ನಡೆಸಿ ನ್ಯಾಯವನ್ನ ಕೊಡ್ತೀವಿ ಅಂತ. ಮೊದಲನೇ ಹಂತದಲ್ಲಿ ಎಲ್ಲಿ ಅದನ್ನ ನಡೆಸ್ತೀರಾ?
ಪ್ರಥಮ ಇದರಲ್ಲಿ DC ಕೋರ್ಟಲ್ಲಿರುತ್ತೆ. DC ಅವರು ಕುಂದುಕೊರತೆ ಮತ್ತು ನೋಂದಣಿ ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಾರೆ. ಅಲ್ಲಿ ಮೊದಲನೇ ಹಂತದಲ್ಲಿ ನಡೆಯುತ್ತೆ. ಮೇಲ್ಮನವಿ ಪ್ರಾಧಿಕಾರ ಆಯುಕ್ತಾಲಯದಲ್ಲಿ ನಡೆಯುತ್ತೆ.
ಓಕೆ. ಈ ನೋಂದಣಿ ಹಾಗೂ ಕುಂದುಕೊರತೆ ಈ ಎರಡು ಏನೇ ವಿಷಯ ಬಂದ್ರೂ ಅದರಲ್ಲಿ ಏನೇ ಸಮಸ್ಯೆ ಆದರೂ ಇಲ್ಲಿಗೆ ಅವರು ಕಂಪ್ಲೇಂಟನ್ನು ಕೊಡಬೇಕಾಗತ್ತೆ.
KPMEಯ ಮೈನ್ ಬಾಡಿ ಹಾರ್ಟ್ ಅನ್ನೋದೇ ಪ್ರಾಧಿಕಾರದ ನೋಂದಣಿ ಪ್ರಾಧಿಕಾರ ಮತ್ತು ಕುಂದುಕೊರತೆ ಪ್ರಾಧಿಕಾರ. ಏನೇ ಸಮಸ್ಯೆ, ರಿಜಿಸ್ಟ್ರೇಷನ್, ರಿನಿವಲ್, ಸಾರ್ವಜನಿಕರಿಗಾಗುವಂಥ ತೊಂದರೆಗಳು, ಆಸ್ಪತ್ರೆಗಾಗುವಂಥ ತೊಂದರೆಗಳು ಎಲ್ಲವನ್ನು ಮೊದಲ ಬಾರಿಗೆ ನಾವು ಅಲ್ಲಿಗೆ ಸಲ್ಲಿಸಬೇಕಾಗುತ್ತೆ.
ಓಕೆ. ರಿಟರ್ನ್ ಅರ್ಜಿ ಮೂಲಕ ಸಲ್ಲಿಸಬೇಕಾ ಅಥವಾ ಈಗ ಆನ್ಲೈನ್ ಮೂಲಕ ಆ ಥರ ಏನಾದರೂ ಸೌಲಭ್ಯಗಳು ಇದೆಯಾ?
ಆನ್ಲೈನ್ ಮೂಲಕ ಮಾಡ್ಬೋದು. DHO ಅಥವಾ ತಾಲೂಕು ಹೆಲ್ತ್ ಆಫೀಸರ್ ಅಥವಾ DC ಅವರಿಗೆ ಫೋನ್ ಮುಖಾಂತರ ಮಾಡ್ಬೋದು, ಆನ್ಲೈನ್ ಮುಖಾಂತರ ಮಾಡ್ಬೋದು, ಅಥವಾ ರೈಟಿಂಗ್ನಲ್ಲೂ ಕೊಡ್ಬೋದು.
ಅಂದರೆ ಯಾವುದೇ ಆಸ್ಪತ್ರೆಗಳು ನೋಂದಣಿ ಆಗದೆ ಇಲ್ಲೀಗಲ್ ಆಗಿ ನಡೀತಾ ಇದೆ, ಯಾವುದೇ ಒಂದು ಕ್ಲಿನಿಕ್ ಆಗಿರ್ಬೋದು ಅಥವಾ ಆಸ್ಪತ್ರೆಯಲ್ಲಿ ಫೇಕ್ ಡಾಕ್ಟರ್ಸ್ನ ನಾವು ಹೆಚ್ಚು ನೋಡ್ತಾ ಇದ್ದೀವಿ. ಚಿಕ್ಕ ಕ್ಲಿನಿಕ್ ಇಟ್ಕೊಂಡಿರ್ತಾರೆ, ಹಾಗೆಯೇ ನಾಟಿ ಔಷಧಿ ಕೊಡೋ ಅಂಥವ್ರನ್ನ ನಾವು ಸಾಕಷ್ಟು ಜನನ ನೋಡ್ತಿರ್ತೀವಿ. ಒಂದು ಟೆಂಟ್ ಹಾಕೊಂಡು ರೋಡ್ ಸೈಡಲ್ಲಿ ದೊಡ್ಡ ದೊಡ್ಡ ಬೋರ್ಡ್ ಹಾಕೊಂಡು ಔಷಧಿಗಳನ್ನ ಮಾರುವಂಥದ್ದನ್ನು ನೋಡ್ತಾ ಇರ್ತೀವಿ. ಇಂಥವರು ಈ ಕಾಯ್ದೆ ಅಡಿಯಲ್ಲಿ ಬರ್ತಾರಾ?
ಈಗ ಫೇಕ್ ಡಾಕ್ಟರ್ಸ್ ಅಂತ ಇವರನ್ನು ಕರಿತೀವಿ. ಇವರನ್ನೆಲ್ಲ ಕಂಟ್ರೋಲ್, ಎಲ್ಲ ಖಾಸಗಿ ವೈದ್ಯಕೀಯ ಸಂಸ್ಥೆಗಳ ರಿಜಿಸ್ಟ್ರೇಷನ್ ಮಾಡಲೇಬೇಕಾಗುತ್ತೆ.
ರಿಜಿಸ್ಟರ್ ಇಲ್ಲದೇ ಇರುವಂತಹ ಕ್ವಾಲಿಫೈಡ್ ಡಾಕ್ಟ್ರು ಸಹ ಖಾಸಗಿ, ಅವ್ನು ಫೇಕ್ ಡಾಕ್ಟ್ರ್ ಅಂತಲೇ KPMEಲಿ ಕನ್ಸಿಡರ್ ಮಾಡ್ತೀವಿ. ಸೊ ಎಲ್ಲರೂ ರಿಜಿಸ್ಟರ್ ಆಗಲೇಬೇಕು. ರಿಜಿಸ್ಟರ್ ಆದಂಥವ್ರು ಅವರ ಸಿಸ್ಟಮನ್ನು ಮಾತ್ರ ಪ್ರಾಕ್ಟೀಸ್ ಮಾಡಬೇಕು, ಬೇರೆ ಸಿಸ್ಟಮ್ನ ಪ್ರಾಕ್ಟೀಸ್ ಮಾಡೋಂಗಿರಲ್ಲ. ನೀವು ಕೇಳಿದಂತಹ ಈ ಫೇಕ್ ಡಾಕ್ಟರ್ಸ್, ಟೆಂಟ್ ಹಾಕ್ಕೊಂಡಿರೋರು, ಸಿಸ್ಟಮ್ ಇದು ಅನ್ಕ್ವಾಲಿಫೈಡ್ ಡಾಕ್ಟರ್ಸು, ಇವರೆಲ್ಲರೂ ಈ KPME ಅಂಡ್ರಲ್ಲೇ ಕಂಟ್ರೋಲಿಗೆ ಬರ್ತಾರೆ. ಇವರನ್ನು ಅಲ್ಲಿರುವಂಥ ತಾಲೂಕು ಆರೋಗ್ಯ ಅಧಿಕಾರಿಗಳು ಅವರನ್ನು ಪ್ರಾಧಿಕೃತ ಅಧಿಕಾರಿಗಳಾಗಿ ಅವರನ್ನು ನೇಮಿಸಿ ಸರ್ಕಾರ ಆಜ್ಞೆ ಹೊರಡಿಸಿದೆ. ಅಥವಾ DHOಗಳು, ಮೆಂಬರ್ ಸೆಕ್ರೆಟರಿ, ನೋಂದಣಿ ಪ್ರಾಧಿಕಾರ ಮತ್ತು ಕುಂದುಕೊರತೆ ಪ್ರಾಧಿಕಾರ ಇವರಲ್ಲಿ ಕಂಪ್ಲೇಂಟ್ ಮಾಡಿದ್ರು ಇವರು ಸಹ ಆ್ಯಕ್ಷನ್ ತಗೋಬೋದು. ಇಲ್ಲ ಅಂದರೆ ಅಧ್ಯಕ್ಷರಾಗಿರೋ ಕುಂದುಕೊರತೆ ಮತ್ತು ನೋಂದಣಿ ಪ್ರಾಧಿಕಾರದ ಅಧ್ಯಕ್ಷರಾದಂಥ DC ಅವ್ರಿಗಾರ ಕಂಪ್ಲೇಂಟ್ ಕೊಟ್ಟರೆ ಅವರು ಇದನ್ನು ಮತ್ತೆ ಆ್ಯಕ್ಷನ್ ತೆಗೆಸ್ಕೊಳ್ತಾರೆ.
ನೀವು ಮಾತಾಡ್ತಾ ಆಗಲೇ ಹೇಳಿದ್ರಿ ಉಪನಿರ್ದೇಶಕರೇ, ಒಂದು ಸಿಸ್ಟಮ್ ಅವ್ರು ಏನು ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ ಅದನ್ನೇ ಮಾಡಬೇಕು, ಏನಕ್ಕೆ ನೋಂದಣಿ ಆಗಿದೆ ಅದನ್ನೇ ಪ್ರಾಕ್ಟೀಸ್ ಮಾಡಬೇಕು, ಅದು ಬಿಟ್ಟು ಬೇರೆದನ್ನ ಮಾಡಬಾರ್ದು ಅಂತ ಹೇಳಿದ್ರಿ. ಈ ಥರ ಏನಾದರೂ ಕಂಡು ಬಂದರೆ ಈ ರೀತಿಯಲ್ಲಿ ಕಂಪ್ಲೇಂಟ್ ಕೊಡಬಹುದು.
ಒಬ್ಬ ಕಾರ್ಡಿಯಾಲಜಿಸ್ಟು ಅವನ MBBS knowledge ಇಟ್ಕೊಂಡು ಆ MBBSನಲ್ಲಿ ಆ ಅಲೋಪತಿ ಸಿಸ್ಟಮ್ನ ಅವನು ಯೂಸ್ ಮಾಡಿ ಅವನು ಪ್ರಾಕ್ಟೀಸ್ ಮಾಡ್ಬೋದು. ಈಗ ಒಬ್ಬ ಆಯುರ್ವೇದಿಕ್ ಡಾಕ್ಟರ್ ಅಥವಾ ನ್ಯಾಚುರೋಪತಿ ಡಾಕ್ಟರ್ ಅಥವಾ ಸಿದ್ಧ ಡಾಕ್ಟ್ರು MBBSನ ಕ್ವಾಲಿಫಿಕೇಷನ್ ಇರುವಂತಹ ಔಷಧಿ ಅಲೋಪತಿಕ್ ಔಷಧಿಗಳನ್ನು ಉಪಯೋಗಿಸಬಾರ್ದು. ಈ ಅಲೋಪತಿಕ್ ಡಾಕ್ಟರ್ಗಳು ಸಹ ಆಯುರ್ವೇದಿಕ್ ಅಥವಾ ಯೋಗದವರು ಯೂಸ್ ಮಾಡುವಂಥದ್ದು, ಆಯುರ್ವೇದಿಕ್ ಯೂಸ್ ಮಾಡುವಂಥದ್ದು ಅಥವಾ ಸಿದ್ಧದವರು ಯೂಸ್ ಮಾಡುವಂಥದ್ದು, ಹೋಮಿಯೋಪತಿಯವರು ಯೂಸ್ ಮಾಡುವಂಥದ್ದು, ಇದನ್ನು ಕ್ರಾಸ್ ಪ್ರಾಕ್ಟೀಸ್ ಅಂತೀವಿ. ಇದು ನಿಷಿದ್ಧವಾಗಿದೆ.
ಇದನ್ನು ಹೇಗೆ ಚೆಕ್ ಮಾಡ್ತೀರಾ?
ಅವರ ಪ್ರಿಸ್ಕ್ರಿಪ್ಷನು, ಜನರ ಕಂಪ್ಲೇಂಟು, ಅವರ ಪ್ರಿಸ್ಕ್ರಿಪ್ಷನು, ಇಲ್ಲಿ ಹೋಗಿರೋಂಥ ಈ authorised bodies, authorised officers, DHO, FW, DC ಅವರು ಇದನ್ನು ಚೆಕ್ ಮಾಡ್ತಾರೆ.
ಹೇಗೆ?
ಅವರ ಪ್ರಿಸ್ಕ್ರಿಪ್ಷನಲ್ಲೇ ಗೊತ್ತಾಗುತ್ತೆ, ಅವ್ರ ಟ್ರೀಟ್ಮೆಂಟ್ ಪ್ರಿಸ್ಕ್ರಿಪ್ಷನಲ್ಲಿ ಗೊತ್ತಾಗುತ್ತೆ ಅವರು ಯಾವುದನ್ನು ಯೂಸ್ ಮಾಡ್ತಾರೆ ಅಥವಾ ಅವ್ರ ಹತ್ರ ಇದ್ದಂಥ ಡ್ರಗ್ಸ್ಗಳು, ಅವ್ರು ಬರ್ಕೊಡುವಂಥ ಡ್ರಗ್ಸ್ಗಳು ಅಥವಾ ಪಕ್ಕದ ಇದರಲ್ಲೇ ಚೆಕ್ ಮಾಡ್ತಾರೆ.
ಅಂದರೆ ಕಂಪ್ಲೇಂಟ್ ಬಂದಾಗ ನೀವು ಅಲ್ಲಿ ಹೋಗಿ ತಪಾಸಣೆ ಮಾಡ್ತಿರೋ ಅಥವಾ ಆವಾಗವಾಗ ತಪಾಸಣೆಗೆ ಹೋಗ್ತಿರ್ತೀರೋ?
ಫ್ರೀಕ್ವೆಂಟಾಗಿ ತಪಾಸಣೆಗಳು ಮಾಡ್ತಾ ಇರ್ತೀವಿ. ಆಮೇಲೆ ಕಂಪ್ಲೇಂಟ್ ಬಂದಾಗಲೂ ತಪಾಸಣೆಗಳಿಗೆ ಹೋಗ್ತಾ ಇರ್ತೀವಿ. ತಂಡೋಪವಾಗಿ ಕಂಪ್ಲೇಂಟ್ ಬಂದಾಗ ತಂಡಗಳು ರಚಿಸಿ ಹೋಗ್ತೀವಿ. ಇಲ್ಲಾಂದರೆ ರೆಗ್ಯುಲರ್ ಇನ್ಸ್ಪೆಕ್ಷನ್ ಇದ್ದೇ ಇರುತ್ತೆ.
ಈಗ ಸಾಮಾನ್ಯವಾಗಿ ಉಪನಿರ್ದೇಶಕರೇ, ನಾವು ನೋಡೋ ಅಂಥದ್ದು ಎಲ್ಲ ಹಾಸ್ಪಿಟ್ಲಲ್ಲೂ ಒಂದು ಕಡೆ ಕಡಿಮೆ, ಒಂದು ಕಡೆ ಜಾಸ್ತಿ. ಇಲ್ಲಪ್ಪ ಈ ಆಸ್ಪತ್ರೆಯಲ್ಲಿ ತುಂಬ ಕಡಿಮೆ ಇದೆ, ಇಲ್ಲೇ ಹೋಗಬೇಕು ಅನ್ನೋರು ಇರ್ತಾರೆ. ಆ ಆಸ್ಪತ್ರೆಯಲ್ಲಿ ತುಂಬ ಚಾರ್ಜ್ ಮಾಡ್ತಾರಪ್ಪ, ಆ ಆಸ್ಪತ್ರೆಗೆ ಹೋದರೆ ನಮಗೆ ಬದುಕಕ್ಕಾಗೋದಿಲ್ಲ ಅಷ್ಟೇ, ಎಲ್ಲನೂ ಮಾರ್ಕೋಬೇಕಾಗತ್ತೆ ಅನ್ನೋ ಅಂಥ ಮನಸ್ಥಿತಿಯೇ ಜನಗಳ ಮಾತುಗಳನ್ನು ಕೇಳ್ತಾ ಇರ್ತೀವಿ. ಇದು ಯಾಕೆ ಇಂಬ್ಯಾಲೆನ್ಸ್?
ಒಂದೊಂದು ಆಸ್ಪತ್ರೆ, ಕಾರ್ಪೊರೇಟ್ ಆಸ್ಪತ್ರೆಯಲ್ಲಿ ಹೋಗಿ ನಾವು ಚೀಪಾಗಿ ಮಾಡಿ ಅನ್ನೋದಕ್ಕೆ ಆಗೋದಿಲ್ಲ. ಈ ಕೆಲವು ಈ ಚಿಕ್ಕ ಆಸ್ಪತ್ರೆಗಳಿಗೆ ಹೋಗಿ ನೀವು ತುಂಬ ಕಡಿಮೆ ತಗೊಳ್ತಾ ಇದ್ದೀವಿ ಅಂತಲೂ ಹೇಳೋಕ್ಕಾಗೋದಿಲ್ಲ. ಅವರವರ ದರಪಟ್ಟಿಯನ್ನು ಅವರವರೇ ನಿರ್ಧರಿಸಿ ಅಲ್ಲಿ ಎಲ್ಲ ಕಡೆಗೂ ಹಾಕಬೇಕು ಅಂತ ಹೇಳ್ಬಿಟ್ಟು KPME ಕಾಯ್ದೆಯಲ್ಲಿ ತಿಳಿಸಿದ್ದೀವಿ. KPME ಕಾಯ್ದೆಯಲ್ಲಿ ಎಲ್ಲೆಲ್ಲಿ ಹಾಕಬೇಕು, ಅಲ್ಲಿ ಅವರು ಪ್ರಾಮುಖ್ಯವಾಗಿರುವಂಥ ಪ್ಲೇಸ್ಗಳಲ್ಲಿ ಹಾಕಿ, ನಿಮ್ಮಲ್ಲಿ ವೆಬ್ಸೈಟ್ ಇದ್ದರೆ ವೆಬ್ಸೈಟಲ್ಲಿ ಹಾಕಿ, ನಿಮ್ಮ ಬ್ರೋಷರ್ಸ್ ಇದ್ದರೆ ಬ್ರೋಷರ್ಸಲ್ಲಿ ಹಾಕಿ, ಅಥವಾ kpme ವೆಬ್ಸೈಟಲ್ಲಿ ಹಾಕಿ, ಎಲ್ಲ ಕಡೆಗೂ ಹಾಕಿ, ಆ ದರವನ್ನು ಮಾತ್ರ ತೆಗೆದುಕೊಳ್ಳಿ ಅಂತ ಹೇಳ್ಬಿಟ್ಟು kpme ಕಾಯ್ದೆಯಲ್ಲಿ ಕ್ಲಿಯರಾಗಿ ಕೊಟ್ಟಿದ್ದೀವಿ, ತಿಳಿಸಿದ್ದೀವಿ. ಇದರ ಮೇಲೆ ಏನಾದ್ರು ತಗೊಂಡಾಗ, ಇದರ ಒಂದು ಕೆಲವು ಕಡೆ ಒಂದು ಕಾರ್ಡಿಯಾಕ್ ಆಪರೇಷನ್ಗೆ 1 ಲಕ್ಷ ಅಂತ ಬರೆದು ಅವರು 2 ಲಕ್ಷ ತಗೊಂಡಿದ್ರೆ ಇದು ಹೆಚ್ಚಿನ ದರವನ್ನು ತೆಗೆದುಕೊಂಡಂತೆ ಆಗಿರುತ್ತೆ. ಈ ಹೆಚ್ಚಿನ ದರಕ್ಕೆ ನಾವು ಈಗ 1 ಲಕ್ಷ ಜಾಸ್ತಿ ತಗೊಂಡಿದ್ರೆ ಅವನಿಗೆ 2.5 ಲಕ್ಷದಷ್ಟು ದುಡ್ಡನ್ನು ವಾಪಸ್ಸು DC ಕುಂದುಕೊರತೆ ಪ್ರಾಧಿಕಾರದಲ್ಲಿ ಇಟ್ಟು ಅದನ್ನು ತೀರ್ಮಾನ ಮಾಡಿ ಅವರಿಗೆ ದುಡ್ಡನ್ನು ವಾಪಸ್ ಕೊಡಿಸ್ತೇವೆ.
ಅಂದರೆ ಒಟ್ಟಿನಲ್ಲಿ ಆ ಆಸ್ಪತ್ರೆಯಲ್ಲಿ ನಿಗದಿತ ದರಕ್ಕಿಂತ ಹೆಚ್ಚಾಗಿ ಪಡೆದ್ರೆ ಮಾತ್ರ ನಿಮ್ಮಲ್ಲಿ ಬಂದು ಅವರು ಹೇಳಬಹುದು, ಅದಕ್ಕೆ ನೀವು ಅವರಿಗೆ ಪರಿಹಾರವನ್ನು ಕೊಡಿಸ್ತೀರಾ.
ಕೊಡಿಸ್ತೀವಿ.
ನಿಗದಿತ ಪಟ್ಟಿಯಲ್ಲಿ ದರದಲ್ಲಿ ಏನಿದೆ ಅದು ಅವರೇ ಡಿಸೈಡ್ ಮಾಡುವಂಥದ್ದು.
ಹೌದು.
ಸೊ ನಿಮ್ಮ ಅಂಡ್ರಲ್ಲಿ ಅದು ಬರಲ್ಲ.
kpme ಕಾಯ್ದೆ ಅಡಿಯಲ್ಲಿ ಬರೋದಿಲ್ಲ. ಆಸ್ಪತ್ರೆ ಅಡ್ಮಿನಿಸ್ಟ್ರೇಷನ್ ಅದನ್ನು ಡಿಸೈಡ್ ಮಾಡಿ ಈ ನಮ್ಮ ಆಸ್ಪತ್ರೆಯ ದರಪಟ್ಟಿ ಇಂತಿಂತಹ ಚಿಕಿತ್ಸೆಗಳಿಗೆ ಈ ರೀತಿ ದರಪಟ್ಟಿ ಇದೆ ಅಂತ ಅವರೇ ತಿಳಿಸಿರುತ್ತಾರೆ. ಅವರನ್ನು ಅದನ್ನೇ ಫಾಲೋ ಮಾಡ್ತಾರೆ.
ಅಂದರೆ ಎಲ್ಲ ಆಸ್ಪತ್ರೆಗಳು ಒಂದೇ ದರದಲ್ಲಿ ಯಾಕೆ ಇಲ್ಲ? ಅದು ನಿಮ್ಮ ಅಂಡ್ರಲ್ಲಿ ಯಾಕೆ ಬರಲ್ಲ? ಯಾಕೆ ಅಂತಂದರೆ ಈಗ ಒಂದು ಕಾರ್ಡಿಯಾಲಜಿ ಆಸ್ಪತ್ರೆ ಅನ್ನೋದಾದರೆ ಒಂದು ಹಾರ್ಟ್ ಪೇಷಂಟು ಒಂದು ಕಡೆ ಹೋದಾಗ ಇನ್ನೊಂದು ಕಡೆ ಅದೇ ಥರದ ಪೇಷಂಟು ಹೋದಾಗ ಒಂದೇ ರೀತಿಯಲ್ಲಿ ದರ ಯಾಕೆ ಇರಲ್ಲ? ಯಾಕೆ ಈ ವ್ಯತ್ಯಾಸ?
ಕಾಯ್ದೆಯಲ್ಲಿ ಅದನ್ನು ಅಳವಡಿಸಿಲ್ಲ. ಅಳವಡಿಸಿದ ಈ 2017 ತಿದ್ದುಪಡಿಯಲ್ಲಿ ಅಳವಡಿಸಿದಾಗ ಖಾಸಗಿ ವೈದ್ಯಕೀಯ ಸಂಸ್ಥೆಯವರು ತುಂಬ ಇದು ಮಾಡಿ ಅದನ್ನು ತೆಗೆಸಿದ್ದಾರೆ. ಮತ್ತೆ ಈಗ ಸುಪ್ರೀಂ ಕೋರ್ಟ್ ಮುಖಾಂತರ ಅದನ್ನು ತರಬೇಕು ಅನ್ನೋ ಆಲೋಚನೆಗಳು ನಡೀತಾ ಇದ್ದಾವೆ. ಬಟ್ ಇನ್ನೂ ಕಾಯ್ದೆಯಲ್ಲಿ ಅದರಲ್ಲಿ ಅಳವಡಿಸಿಕೊಂಡಿಲ್ಲ.
ಹಾಂ, ಈಗ ಕೆಲವೊಂದು ಆಸ್ಪತ್ರೆಯಲ್ಲಿ ಕೆಲವೊಂದು ನಮ್ಮ ಫೆಸಿಲಿಟೀಸ್ಗಳು ಹೆಚ್ಚಾಗಿ ಸಿಗುತ್ತೆ, ಕೆಲವೊಂದು ಆಸ್ಪತ್ರೆಯಲ್ಲಿ ಫೆಸಿಲಿಟೀಸ್ ಇಲ್ಲ ಅನ್ನೋ ಕುಂದುಕೊರತೆಗಳ ಒಂದು ಕೂಗನ್ನು ನಾವು ಸಮಾಜದಲ್ಲಿ ಕೇಳ್ತಾ ಇರ್ತೀವಿ. ಇದ್ರ ಬಗ್ಗೆನೂ ಕೂಡ ನಿಮ್ಮಲ್ಲಿ ಅವರು ಕಂಪ್ಲೇಂಟ್ ಮಾಡೋ ಸಾಧ್ಯತೆ ಇರುತ್ತಾ?
ಕೆಲವು ಆಸ್ಪತ್ರೆಗಳು ತಾವು ಇಷ್ಟೇ ಮಾಡೋದು ಅಂತ ನಿಗದಿಪಡಿಸಿರ್ತಾರೆ. ಅವರಿಗೆ ಅಷ್ಟರ ಮೇಲೆ ಮಾಡುವಷ್ಟು ಅವರಿಗೆ ಶಕ್ತಿ ಅಥವಾ ಯುಕ್ತಿ ಎರಡೂ ಇರೋದಿಲ್ಲ. ಆವಾಗ ನಾವು ಅವರನ್ನು ಯಾಕೆ ಮಾಡಿಲ್ಲ ಅನ್ನೋ ಕೇಳೋದಕ್ಕೆ ಕಾಯ್ದೆಯಲ್ಲಿ ಅನುಕೂಲವಿಲ್ಲ. ನಾವು ಮಾಡ್ತೀವಿ ಇಷ್ಟು ಅಂತ ತಿಳಿಸಿದಂಥ ಸಮಯದಲ್ಲಿ ಅದನ್ನು ಮಾಡದೇ ಹೋದ ಪಕ್ಷದಲ್ಲಿ ಯಾಕೆ ಮಾಡಿಲ್ಲ ಅನ್ನೋದು ಕಾಯ್ದೆಯಲ್ಲಿ ಕೇಳ್ಬೋದು. ನಿರ್ಧರಿಸಿ ಆಲ್ರೆಡಿ ಅವರು ಪಡ್ಕೊಂಡಿದ್ರೆ, ಲೈಸೆನ್ಸ್ ಪಡ್ಕೊಂಡಿದ್ರೆ ಮಾಡಿಲ್ಲ ಅಂದಾಗ ತಗೋಬೋದು.
ಸಾಮಾನ್ಯವಾಗಿ ನಾವು ನೋಡ್ತೀವಿ, ಒಂದು ಆಸ್ಪತ್ರೆಗೆ ಎಮರ್ಜೆನ್ಸಿ ಟೈಮ್ನಲ್ಲಿ ಹೋಗ್ತಾರೆ, ಇಲ್ಲ ಆಗಲ್ಲ ಬೇರೆ ಹಾಸ್ಪಿಟ್ಲಿಗೆ ಹೋಗಬೇಕು ಅಂತ ಬೇರೆ ಹಾಸ್ಪಿಟ್ಲಿಗೆ ಕಳಿಸೋ ಅಂಥದ್ದನ್ನ ನಾವು ನೋಡ್ತೀವಿ. ಆ ಟ್ರಾನ್ಸಿಷನ್ ಟೈಮ್ ಇದೆಯಲ್ಲ, ಆ ಗೋಲ್ಡನ್ ಅವರಲ್ಲಿ ಪ್ರಾಣ ಹೋಗುವಂಥ ಸಾಧ್ಯತೆಗಳು ಇರುತ್ತೆ. ಆವಾಗ ಈ ಪ್ರಶ್ನೆ ಎದ್ದೇಳುತ್ತೆ, ಯಾಕೆ ಈ ಆಸ್ಪತ್ರೆಯಲ್ಲಿ ನಮಗೆ ಅವರು ಸೌಲಭ್ಯವನ್ನು ಕೊಡಲಿಲ್ಲ?
ಇಲ್ಲ, ಕೆಲವು road traffic accident, mainly road traffic accident, poison, snake bite ಇಂಥ ಟೈಮಿಂದಲ್ಲಿ ಈ ರೀತಿ ಹಾರ್ಟ್ ಅಟ್ಯಾಕ್ ಸಮಯದಲ್ಲಿ ಈ ರೀತಿ ನಮಗೆ ಕ್ವಶನ್ ಇದು ಪ್ರಮೇಯಗಳು ಎದ್ದೇಳ್ತವೆ. ಇದರಲ್ಲಿ ಆ ಫೆಸಿಲಿಟಿಯಲ್ಲಿ ಅಲ್ಲಿ ಇರಲಿಲ್ಲ ಅಂದರೆ KPMEಯಲ್ಲಿ ಕ್ಲಿಯರ್ ಕಟ್ಟಾಗಿ ಒಂದು ಇದನ್ನು ಕೊಟ್ಟಿದ್ದೀವಿ, ಆರ್ಡರ್ಸ್ ಕೊಟ್ಟಿದ್ದೀವಿ. ಅವರು ಆ ಪೇಷಂಟನ್ನು ಸ್ಟೆಬಿಲೈಸ್ ಮಾಡಿ ಅಲ್ಲಿ ಚಿಕಿತ್ಸೆಗೆ ಅನುಕೂಲ ಇಲ್ಲದೇ ಇದ್ದ ಪಕ್ಷದಲ್ಲಿ ಅವರನ್ನು ಸ್ಟೆಬಿಲೈಸ್ ಮಾಡಿ ಮುಂದಿನ ಎತ್ತರದ ಚಿಕಿತ್ಸಾ ಕೇಂದ್ರಗಳಿಗೆ ಎಲ್ಲವೂ ಇರಲ್ಲ. ಒಂದು ಪ್ರೈಮರಿ ಅಂತ ಇರುತ್ತದೆ, ಒಂದು ಸೆಕೆಂಡ್ರಿ ಅಂತ ಇರುತ್ತದೆ, ಒಂದು ಮೂರನೇದು ಟೆರ್ಷರಿ ಅಂತ ಇರ್ತದೆ. ಕೆಲವು ಪೇಷಂಟ್ಗಳಿಗೆ ಎಮರ್ಜೆನ್ಸಿ ಟೈಮ್ನಲ್ಲಿ ಟೆರ್ಷರಿ ಕೇರ್ ಇಂಪಾರ್ಟೆಂಟ್ ಆಗಿರುತ್ತೆ. ಎಲ್ಲ ಆಸ್ಪತ್ರೆಗಳು ಟೆರ್ಷರಿ ಕೇರ್ ಅಲ್ಲ. ಆವಾಗ ಅವರು ಪ್ರಾಥಮಿಕ ಚಿಕಿತ್ಸಾ ಕೇಂದ್ರಕ್ಕೆ ಬಂದರೆ, ಪ್ರೈಮರಿ ಸೆಂಟರ್ಸಿಗೆ ಬಂದರೆ, ಅವರು ಅವರನ್ನು ಪೇಷಂಟ್ಗಳನ್ನ ಸ್ಟೆಬಿಲೈಸ್ ಮಾಡಿ ಅವರು ಸೆಕೆಂಡ್ ಅಥವಾ ಥರ್ಡ್ ಯಾವುದಕ್ಕೆ ಅನುಕೂಲ ಇರುತ್ತೋ, ಯಾವುದಕ್ಕೆ ಅವರು ಚಿಕಿತ್ಸೆ ಸಿಗುತ್ತೆ ಅಂತ ಅನಿಸುತ್ತೋ ಅಲ್ಲಿ ಕಳಿಸ್ಬೇಕು.
ಆದರೆ ಈ ನಮ್ಮ ಜನಗಳಲ್ಲಿ ಒಂದು ಏನು ಬರುತ್ತೆ ಅಂತಂದರೆ, ಆಸ್ಪತ್ರೆಗೆ ಹೋಗ್ತಿದ್ದಂಗೆನೇ ನಮ್ಮನ್ನು ನೋಡಲಿಲ್ಲ, ಬೇರೆ ಆಸ್ಪತ್ರೆಗೆ ಹೋಗಿ ಅಂತ ಹೇಳಿದ್ರು ಅನ್ನೋ ಒಂದು ಕಂಪ್ಲೇಂಟ್ ನಿಮ್ಮ ಹತ್ರ ಬಂದಾಗ.
ಇಲ್ಲ, ನಿರಾಕರಿಸುವಂತಿಲ್ಲ, ಯಾವುದೇ ವ್ಯಕ್ತಿಗಳನ್ನು ನಿರಾಕರಿಸುವಂತಿಲ್ಲ.
ಹಾಂ
ನಿರಾಕರಿಸದೆ ಅವರನ್ನು ರೆಫರ್ ಮಾಡೋಂಗಿಲ್ಲ. ಅವರನ್ನು ಟ್ರೀಟ್ಮೆಂಟ್ ಮಾಡಿ ಸ್ಟೆಬಿಲೈಸ್ ಮಾಡಿ ರೆಫರ್ ಮಾಡಿ ಅಂತ ಹೇಳ್ಬಿಟ್ಟು KPMEಯಲ್ಲಿ ಕ್ಲಿಯರಾಗಿ ಆರ್ಡರ್ಸ್ ಮಾಡಿದೆ.
ಅಲ್ಲ, ಕಾಯ್ದೆ ಇದೆ, ನಿಮ್ಮ ರೂಲ್ಸ್ ಇದೆ, ಆದರೆ ಇದನ್ನ ಉಲ್ಲಂಘನೆ ಮಾಡೋ ಅಂಥ ಆಸ್ಪತ್ರೆಗಳೂ ಇದೆ.
ಈ ಉಲ್ಲಂಘನೆ ತುಂಬ ಕಡಿಮೆ, ಈ ರೀತಿ ಉಲ್ಲಂಘನೆ ಮಾಡೋಂಥವ್ರು ತುಂಬ ಕಡಿಮೆ ಇದ್ದಾರೆ. ಆವಾಗ ಡಿಸ್ಟ್ರಿಕ್ಟ್ ನೋಂದಣಿ ಮತ್ತು ಕುಂದುಕೊರತೆ ಪ್ರಾಧಿಕಾರ ಅವರನ್ನು ಸಸ್ಪೆಂಡ್ ಮಾಡ್ಬೋದು ಅಥವಾ ಕ್ಯಾನ್ಸಲು ಮಾಡ್ಬೋದು, ಅವ್ರ ರಿಜಿಸ್ಟ್ರೇಷನ್ನ ಕ್ಯಾನ್ಸಲ್ ಮಾಡ್ಬೋದು. ಇಂಥ ಪ್ರಕರಣಗಳು ತುಂಬ ಕಡಿಮೆ, ಸ್ಟೆಬಿಲೈಸ್ ಮಾಡದೇ ಕಳಿಸುವಂಥ ಪ್ರಕರಣಗಳು ಇದುವರೆಗೂ ದಾಖಲಾಗಿರೋದು ತುಂಬ ಕಡಿಮೆ ಇದೆ.
ಒಟ್ಟಿನಲ್ಲಿ ಈ ಥರ ಒಂದು ಆದರೂ ಕೂಡ ಸಾರ್ವಜನಿಕರು ಕಂಪ್ಲೇಂಟನ್ನು ದಾಖಲೆ ಮಾಡಬಹುದು.
ಮಾಡಬಹುದು.
ಈಗ ಆರ್ಗನ್ ಡೊನೇಷನ್ ಅಂದರೆ ನಮ್ಮ ಅಂಗಾಂಗ ಕಸಿ, ಈ ಅಂಗಾಂಗ ಮಾರಾಟ ದಂಧೆ ಇದೆಯಲ್ಲ, ಅದು ನಿಮ್ಮಲ್ಲಿ ಬರುತ್ತಾ? ನಿಮ್ಮ ಅಂಡರಿಗೆ ಬರುತ್ತಾ?
ಇಲ್ಲ, ಅಂಗಾಂಗ ಕಸಿ ಕಾಯ್ದೆನೇ ಬೇರೆ ಇದೆ, ಆ ವಿಭಾಗ ಬೇರೆ ಇದೆ, ಅವರು ಅದನ್ನು ನೋಡ್ಕೊಂಡು.
ಅಲ್ಲೇನಾದರೂ ಮಾರಾಟ ಮಾಡೋದು ಅಂತ ಇಲ್ಲೀಗಲ್, ಅದು ನಿಮ್ಮ ಅಂಡರಲ್ಲಿ ಬರಲ್ಲ.
ಸೋಟೋ ಕಾಯ್ದೆ ಅಂತ ಒಂದು ಕಾಯ್ದೆ ಇದೆ, ಆ ಕಾಯ್ದೆಯಲ್ಲಿ ಇದನ್ನು ಪೂರ್ತಿ ಇನ್ ಆ್ಯಂಡ್ ಔಟ್ ಚೆಕ್ ಮಾಡ್ತಾರೆ.
ಬಟ್ KPMEಯಲ್ಲಿ ಬರಲ್ಲ.
ಬರಲ್ಲ.
ಉಪನಿರ್ದೇಶಕರೇ, ಒಂದೊಂದು ಕಡೆ ಯಾವ ರೀತಿ ಜನರಲ್ಲಿ ಒಂದು ಪ್ರಶ್ನೆಗಳು ಬರುತ್ತೆ ಅಂತಂದರೆ, ಪಕ್ಕದಲ್ಲಿ ಯಾರೋ ಇದ್ದಕ್ಕಿದ್ದ ಹಾಗೆ ಒಂದು ಕ್ಲಿನಿಕ್ ಓಪನ್ ಮಾಡಿಬಿಟ್ಟಿದ್ದಾನೆ, ಪಕ್ಕದಲ್ಲಿ ಈ ಬಿಲ್ಡಿಂಗ್ ಇರಲೇ ಇರಲಿಲ್ಲ, ಇಷ್ಟು ವರ್ಷ ಇಲ್ಲದೆ ಇರೋದು ಈಗ ದೊಡ್ಡದಾಗಿ ಬಿಲ್ಡಿಂಗ್ ಕಟ್ತಾ ಇದ್ದಾರೆ, ಇದು ಇಲ್ಲೀಗಲ್ ಅನ್ನೋ ಮಾತುಗಳು ಕೇಳಿ ಬರ್ತಾ ಇರುತ್ತೆ. ಈ ಥರ ಒಂದು ಯಾವುದಾದ್ರೂ ನಿಮಗೆ ಬಂದಿರೋದು ಉಂಟಾ? ಇದನ್ನು ಹೇಗೆ ನೀವು?
ಕೆಲವು ಇಲ್ಲಿಗಲ್ ಬಿಲ್ಡಿಂಗ್ಗಳು, ಎಸ್ಟಾಬ್ಲಿಷ್ಮೆಂಟ್ಗಳು ರಿಪೋರ್ಟ್ ಆಗಿದ್ದಿದ್ದಾವೆ. ಅಂದರೆ ಆಸ್ಪತ್ರೆಗಾಗೆ ಕಟ್ಟಿರ್ತಾರೆ, ಆಸ್ಪತ್ರೆ ಇನ್ನೂ ಪ್ರಾರಂಭ ಮುಂಚೆನೇ ಲೈಸೆನ್ಸ್ ತೊಗೊಂಡಿರ್ತಾರೆ ಅಥವಾ ಫೌಂಡೇಶನ್ ಹಂತದಲ್ಲಿದ್ದಾಗಲೇ ಲೈಸೆನ್ಸ್ ತೊಗೊಂಡಿರೋಂಥ ಇದನ್ನು ಕ್ಯಾನ್ಸಲ್ ಮಾಡಿದ್ದೀವಿ. ಕೆಲವು ಯಾವುದೇ ಮೈಂಟೈನ್ ಮಾಡದೆ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್, ಫೈರ್ ಇಂಥದಕ್ಕೆ ಈಗ ಲೈಸೆನ್ಸ್ಗಳು ಕೊಡ್ತಾ ಇಲ್ಲ. ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿಂದ ಬೇಕಾಗಿರುತ್ತೆ. ಅಲ್ಲಿ 100 ಬೆಡ್ ಇರುತ್ತೆ, 30 ಬೆಡ್ಡಿಂದ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ತೊಗೊಂಡಿರ್ತಾರೆ. ಅಲ್ಲಿ ಬೇಕಾದಂಥ STPಗಳಿರಲ್ಲ, ಅಂಥದ್ದನ್ನು ಕ್ಲೋಸ್ ಮಾಡ್ತಾ ಇದ್ದೀವಿ. ಫೈರ್ ಲೈಸೆನ್ಸ್, ಈಗ ಫೈರ್ ಆಕ್ಸಿಡೆಂಟ್ಗಳು ತುಂಬ ಆಗ್ತಾ ಇರೋದ್ರಿಂದ ಫೈರ್ ಲೈಸೆನ್ಸ್ ಇಲ್ಲದೇ ಇರೋಂಥ ಸುಮಾರು ಆಸ್ಪತ್ರೆಗಳನ್ನು ಈಗ ಕ್ಲೋಸ್ ಮಾಡ್ತಾ ಇದ್ದೀವಿ. ಈಗ ಈ ರೀತಿ ಎಲ್ಲ ರೀತಿಯಲ್ಲೂ ಸಾರ್ವಜನಿಕ ಖಾಸಗಿ ವೈದ್ಯಕೀಯ ಸಂಸ್ಥೆಗಳ ಕಾಯ್ದೆ ಅಂದರೆ ಎಲ್ಲಕ್ಕೂ ಅನುಗುಣವಾಗಿರಬೇಕು. ಬಯೋಮೆಡಿಕಲ್ ವೇಸ್ಟನ್ನು ಡಿಸ್ಪೋಸ್ ಮಾಡೋಂಗಿರ್ಬೇಕು, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿಂದ ಲೈಸೆನ್ಸ್ಗಳನ್ನು ಕರೆಕ್ಟಾಗಿ ತೊಗೊಂಡಿರ್ಬೇಕು, ಫೈರಿಂದ ಲೈಸೆನ್ಸನ್ನು ತೊಗೊಂಡಿರ್ಬೇಕು. ಇಂಥವ್ರಿಗೆ ಮಾತ್ರ ನಾವು ಸಾರ್ವಜನಿಕರಿಗೆ ಏನೇನು ಹಿತ ಬೇಕೋ ಎಲ್ಲವನ್ನು ಕಾಪಾಡುವಂಥ ಆಸ್ಪತ್ರೆಗಳಿಗೆ ಮಾತ್ರ ಲೈಸೆನ್ಸ್ಗಳು ಕೊಡ್ತಾ ಇದ್ವಿ. ಇಲ್ಲದೇ ಇರೋದನ್ನೆಲ್ಲ ನಾವು ಕ್ಲೋಸ್ ಮಾಡ್ತಾನೆ ಹೋಯ್ತೀವಿ.
ಹಾಗಾದರೆ ಆಸ್ಪತ್ರೆಯಲ್ಲಿ ಈ ರೀತಿಯಲ್ಲಿ ಸಾಮಾನ್ಯವಾಗಿ ಬೇಕಾದಂಥ ಕನಿಷ್ಠ ಏನು ಫೆಸಿಲಿಟೀಸಲ್ಲಿ ಕುಂದುಕೊರತೆಗಳು ಬರುತ್ತೆ ಅದನ್ನು ನಿಮ್ಮಲ್ಲಿ ಹೇಳಬಹುದು.
ಆಲ್ರೆಡಿ ನಾವು ಅದನ್ನು ನಾವೇ ನೋಡಿ ಲೈಸೆನ್ಸ್ ಕೊಡಬೇಕಾದ್ರೆ ನಾವೇ ನೋಡಿ ಅದನ್ನು ತಿರಸ್ಕರಿಸ್ತಾ ಇದ್ದೀವಿ, ಹಾಗೂ ಕರೆಕ್ಟಾಗಿದ್ದರೆ ಅನುಮೋದನೆಯನ್ನು ಕೊಡ್ತಾ ಇದ್ದೀವಿ.
ಈಗ ಎಮರ್ಜೆನ್ಸಿ ಟೈಮ್ನಲ್ಲಿ ಆ್ಯಂಬುಲೆನ್ಸ್ಗೆ ತುಂಬ ಬೇಡಿಕೆಗಳು ಇರುತ್ತೆ. ಈ ಆ್ಯಂಬುಲೆನ್ಸ್ ಕಡಿಮೆ ಇದೆ, ನಮಗೆ ಸಮಯಕ್ಕೆ ಸರಿಯಾಗಿ ಸಿಕ್ಕಲ್ಲ, ನಿಮ್ಮ ಅಂಡರಲ್ಲಿ ಇದನ್ನು ಕೂಡ ದಾಖಲೆ ಮಾಡ್ಬೋದಾ? ಯಾಕೆ ಅಂತಂದ್ರೆ ಸರಿಯಾದ ಸಮಯಕ್ಕೆ, ನಿಗದಿತ ಸಮಯಕ್ಕೆ ಆ್ಯಂಬುಲೆನ್ಸ್ಗಳು ಆಸ್ಪತ್ರೆಯಿಂದ ಕಳಿಸ್ಲಿಲ್ಲ, ಈ ರೀತಿಯೆಲ್ಲ ಕೇಳಿಬರುತ್ತಲ್ಲ.
ಈಗ 108 ಅನ್ನೋದು ನಮ್ಮ ಸರ್ಕಾರದ ಸೇವೆಯಲ್ಲಿ ಇದ್ದಾವೆ. ಪ್ರೈವೇಟ್ ಆಂಬುಲೆನ್ಸ್ಗಳು ಆ್ಯಕ್ಚುಲಿ kpme ಅಡಿಯಲ್ಲಿ ಇಲ್ಲದೇ ಇರೋದ್ರಿಂದ ಅದನ್ನು ಸೇರಿಸ್ಕೋಬೇಕು ಅಂತ ಒಂದು ತಿದ್ದುಪಡಿ ಮಾಡ್ತಾ ಇದ್ದೀವಿ. ಎಲ್ಲ ಆಂಬುಲೆನ್ಸ್ಗಳು kpme ಅಡಿಯಲ್ಲಿ ರಿಜಿಸ್ಟರ್ ಆಗಬೇಕು ಅಂತ ಮೋಸ್ಟ್ಲಿ ಮುಂದಿನ ಇದರಲ್ಲಿ ಆಗಬಹುದು ಅಂತ ಅಂದ್ಕೊಂಡಿದ್ದೀನಿ. ಆವಾಗ ಎಲ್ಲ ಆಂಬುಲೆನ್ಸ್ಗಳು ನಮ್ಮಿಂದ ಲೈಸೆನ್ಸ್ ಆಗಬೇಕು ಕುಂದುಕೊರತೆ ಪ್ರಾಧಿಕಾರದಲ್ಲಿ, ಆವಾಗ ಎಲ್ಲವೂ ಇದು ಸಾಲ್ವ್ ಆಗುತ್ತೆ ಅಂತ ಅಂದ್ಕೊಳ್ತೀನಿ.
ಉಪನಿರ್ದೇಶಕರೇ, ಈಗ ಸಾಕಷ್ಟು ಕಾಯಿಲೆಗಳು ಹೆಚ್ಚಾಗ್ತಾ ಇದೆ, ದೊಡ್ಡ ದೊಡ್ಡ ಕಾಯಿಲೆಗಳು, ದೊಡ್ಡ ದೊಡ್ಡ ವೆಚ್ಚಗಳು. ಏನಾಗುತ್ತೆ, ಒಂದು ಮಧ್ಯಮ ವರ್ಗದ ವ್ಯಕ್ತಿ ಆಸ್ಪತ್ರೆಗೆ ಹೋಗಿ ವಾಪಸ್ ಮನೆಗೆ ಬರೋ ಅಷ್ಟರಲ್ಲಿ ಲಕ್ಷ ಲಕ್ಷ ಖರ್ಚಾಗೋಗಿರುತ್ತೆ. ಅವರು ಸರ್ಕಾರಿ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ರೆ ಒಂದಷ್ಟು ಸರ್ಕಾರದಿಂದ ಅವರಿಗೆ ಸಂಸ್ಥೆಯಿಂದ ದುಡ್ಡು ವಾಪಸ್ ಬರುತ್ತೆ. ಅದಕ್ಕೆ ಬೇಕಾದಷ್ಟು ದಾಖಲೆಗಳನ್ನು ಅವರು ಸಲ್ಲಿಸಬೇಕಾಗತ್ತೆ. ಈ ದಾಖಲೆಗಳು ಆಸ್ಪತ್ರೆಯಿಂದ ಬೇಕಾಗತ್ತೆ, ಯಾಕೆಂದ್ರೆ ಸೀಲು, ಸಿಗ್ನೇಚರ್ಸು ಎಲ್ಲ ಬೇಕಾಗತ್ತೆ. ಈ ರೀತಿ ಅಲೆದಾಟ ಇದೆಯಲ್ಲ, ಇದು ಮನುಷ್ಯನನ್ನ ತುಂಬಾ ಕುಗ್ಗಿಸ್ತಾ ಇದೆ. ಎಲ್ಲೋ ಒಂದು ಕಡೆ ಮಧ್ಯಮ ವರ್ಗದ ಜನರಲ್ಲಿ ಇದು ಸಮಸ್ಯೆಯಾಗಿ ಕಾಡ್ತಾ ಇದೆ. ಈ ರೀತಿ ಸಮಸ್ಯೆ ಆದ್ರೆ ನಿಮ್ಮ ಹತ್ರ ಬರಬಹುದಾ?
ಬೇಸಿಕ್ಕಾಗಿ ಅವರು ಹೋದ ತಕ್ಷಣ ಅವರು ಡಿಸ್ಚಾರ್ಜ್ ಆಗಬೇಕಾದ್ರೆ ಅವರಿಗೆ ಬೇಕಾದಂಥ ಎಲ್ಲ ರೀತಿಯ ವೈದ್ಯಕೀಯ ದಾಖಲಾತಿಗಳನ್ನು ಪೇಷಂಟು ಅಟೆಂಡರ್ಸಿಗೆ ಕೊಡಬೇಕಾಗುತ್ತೆ. ಡಿಸ್ಚಾರ್ಜ್ ಸಮ್ಮರಿ, ಅವರ ಎಂಟ್ರಿ, ಅವರು ಏನು ಟ್ರೀಟ್ಮೆಂಟ್ ತೊಗೊಂಡಿದ್ದಾರೆ, ಏನು ಆಪ್ರೇಷನ್ ಮಾಡಿದ್ದಾರೆ, ಇದೆಲ್ಲವನ್ನು ಅವ್ರಿಗೆ ಎಷ್ಟು ಚಾರ್ಜ್ ಮಾಡಿದ್ದಾರೆ, ಅವರ ಬಿಲ್ಲು ಸಮೇತವಾಗಿ ಕೊಟ್ಟಬೇಕು. ಯಾಕೆಂದರೆ ಅವರು ಕ್ಲೈಮ್ ಮಾಡುವಂಥ ಅವಕಾಶಗಳಿರ್ತದೆ. ಆ ಕ್ಲೈಮಿಗಾಗಿ ಅವರೆಲ್ಲವನ್ನೂ ಕೊಡಬೇಕಾಗತ್ತೆ. ಕೆಲವು ಕಡೆ ತಿರಸ್ಕರಿಸಿದರೆ, ಕೊಡೋದಿಲ್ಲ ಅಂತ ಹೇಳಿದರೆ ಅದನ್ನು ಕಂಪ್ಲೇಂಟ್ ಕೊಟ್ಟರೆ ಇದರ ಮೇಲೆ ಇಮಿಡಿಯೇಟಾಗಿ ಆ್ಯಕ್ಷನ್ ತಗೋಬೋದು.
ಅಗೇನ್ DC ಚೇರ್ಮನ್ಶಿಪ್ಪಲ್ಲಿರುವಂಥ ಕುಂದುಕೊರತೆ ಪ್ರಾಧಿಕಾರಕ್ಕೆ ಕಂಪ್ಲೇಂಟ್ ಕೊಟ್ಟರೆ DCಗಾರು ಕೊಡ್ಬೋದು, DHO ಅವ್ರಿಗಾರು ಕೊಡ್ಬೋದು, ತಾಲೂಕು ಹೆಲ್ತ್ ಆಫೀಸರ್ಗಾರು ಕೊಡ್ಬೋದು. ಇವ್ರಿಗೆ ಕೊಟ್ಟರೆ ಈ ಕಂಪ್ಲೇಂಟನ್ನು ಅವರು ನೋಡಿ ಅವ್ರು ಕೊಡಲಿಲ್ಲ ಅಂತ ಪಕ್ಷದಲ್ಲಿ ಅವರ ಸಸ್ಪೆನ್ಷನ್ ಅಥವಾ cancellation of the registration send ಅವ್ರನ್ನ ಇದನ್ನೇ ಮಾಡ್ಬೋದು.
ಕ್ಲೇಮ್ ಮಾಡ್ಕೊಳ್ಳೋಕ್ಕೆ ಏನೆಲ್ಲ ದಾಖಲೆಗಳು ಬೇಕಾಗತ್ತೆ ಅಂತ ಏನಾದರೂ ಒಂದು ಪಟ್ಟಿ ಇದೆಯಾ? ಯಾಕೆಂದ್ರೆ ಒಂದೊಂದು ಸಂಸ್ಥೆಯಲ್ಲಿ ಒಂದೊಂದು ರೀತಿಯಲ್ಲಿ ಕೇಳಿರ್ತಾರೆ.
ಈಗ ಒಂದೊಂದು ಸಂಸ್ಥೆಯಲ್ಲಿ ಒಂದೊಂದು ಥರದ ಕ್ಲೈಮ್ ಫಾರ್ಮ್ಯಾಟ್ಗಳಿದ್ದಾವೆ. ಆ ಫಾರ್ಮ್ಯಾಟ್ಗಳು ಇವ್ರಿಗೆ ಸಂಸ್ಥೆಯಿಂದ ತಗೊಂಡು ಅವ್ರಿಗೆ ಹೋಗಿ ಕೊಟ್ಟರೆ ಅವರು ತುಂಬಿಸಿ ಸೀಲು ಸೈನು ಹಾಕಿ ಕೊಡ್ತಾರೆ. ನಮ್ಮ ಹಾಸ್ಪಿಟ್ಲಿಗೆ ಚಾರ್ಜ್ ಎಷ್ಟು, ನಮ್ಮ ಹಾಸ್ಪಿಟ್ಲದ್ದು ಎಷ್ಟು ದಿನ ಇದ್ದ, ಎಷ್ಟು ದಿನ ಇಂಥ ಆಪ್ರೇಷನ್ ಮಾಡ್ದೆ, ಇಂಥ ಆಪ್ರೇಷನ್ ನಾವು ಇಷ್ಟಿಷ್ಟು ಚಾರ್ಜ್ ಮಾಡಿದ್ದೀವಿ, ಆದರೆ ಇದು ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಎಲ್ಲವನ್ನೂ ಕೂಲಂಕುಷವಾಗಿ ಬರೆದು ಕೊಡ್ತಾರೆ.
ಈಗ KPME ಈ ಅಡಿಯಲ್ಲಿ ಯಾವುದು ಕಮಿಟಿಗಳಿದ್ದಾವೆ? ಇದನ್ನ ಹೇಗೆ ಅಂದ್ರೆ ತಾಲೂಕ್ ವೈಸು, ಡಿಸ್ಟ್ರಿಕ್ಟ್ ವೈಸು ಈ ಥರ ಕಮಿಟಿಗಳಿದೆಯಾ? ಇದ್ರೆ ಅದರಲ್ಲಿ ಯಾರ್ಯಾರಿದ್ದಾರೆ?
KPMEಲ್ಲಿ ತಾಲೂಕು ವೈಸು ಡಿಸ್ಟ್ರಿಕ್ಟ್ ವೈಸು ಇಲ್ಲ, ರಾಜ್ಯ ಮಟ್ಟದಲ್ಲಿ 3 ಎಕ್ಸ್ಪರ್ಟ್ ಕಮಿಟೀಸ್ಗಳಿದ್ದಾರೆ, ತಜ್ಞರ ಸಮಿತಿಗಳು. ಈ 3 ತಜ್ಞರ ಸಮಿತಿಯಲ್ಲಿ ಒಂದು ತಜ್ಞರ ಸಮಿತಿ ಇನ್ಫ್ರಾಸ್ಟ್ರಕ್ಚರ್, ಇನ್ನೊಂದು ತಜ್ಞರ ಸಮಿತಿ ಯೂನಿಫಾರ್ಮ್ ಪ್ಯಾಕೇಜ್ ಮಾಡೋದಕ್ಕಾಗಿ, ಮೂರನೇ ತಜ್ಞರ ಸಮಿತಿ SOP ಅಂತ ಹೇಳ್ತೀವಿ, ಸ್ಟ್ಯಾಂಡರ್ಡ್ ಆಪ್ರೇಟಿಂಗ್ ಪ್ರೊಸೀಜರ್ ಅಂತ. ಈ ಮೂರಲ್ಲೂ ಮಾಡ್ತೀವಿ. ಇದರಲ್ಲಿ ಸರ್ಕಾರದಿಂದ ನಿರ್ದೇಶಿತರಾಗಿರೋಂಥ ಚೇರ್ಮನ್ಗಳಿರ್ತಾರೆ, ಇನ್ಫ್ರಾಸ್ಟ್ರಕ್ಚರಲ್ಲಿ ನಮ್ಮ ಕಮಿಷನರ್ ಸರ್ ಇರ್ತಾರೆ, ಯೂನಿಫಾರ್ಮ್ ಪ್ಯಾಕೇಜ್ನಲ್ಲಿ ನಮ್ಮ ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳಿರ್ತಾರೆ, SOPಯಲ್ಲಿ ಸ್ಟ್ಯಾಂಡರ್ಡ್ ಆಪ್ರೇಟಿಂಗ್ ಪ್ರೊಸೀಜರಲ್ಲಿ ವಿಕ್ಟೋರಿಯಾ ಆಸ್ಪತ್ರೆ ಅಥವಾ BMC ಅವರ ಪ್ರಿನ್ಸಿಪಾಲ್ ಇರ್ತಾರೆ. ಇವರ ಜೊತೆಗೆ 11 ಜನರ ಕಮಿಟಿ ಇರುತ್ತೆ. ಬೇರೆ ಎಲ್ಲ ನಮ್ಮ ಸರ್ಕಾರದಿಂದ ಕೆಲವು ಸದಸ್ಯರು ಇರ್ತಾರೆ, ಪ್ರೈವೇಟ್ನಿಂದ NGOs, IMA ಇವ್ರುಗಳಿಂದ ಇದಿರ್ತಾರೆ. ಇವರೆಲ್ಲರೂ ಈ ಕಮಿಟಿಗೆ ತಕ್ಕಂತೆ ಇನ್ಫ್ರಾಸ್ಟ್ರಕ್ಚರ್ ಹೆಂಗಿರಬೇಕು, ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಅಂದರೆ ಇನ್ಫ್ರಾಸ್ಟ್ರಕ್ಚರ್ ಜೊತೆಗೆ ಸ್ಟಾಫ್ ಹೆಂಗಿರಬೇಕು, ಸ್ಟಾಫ್ ಪ್ಯಾಟ್ರನ್ ಹೆಂಗಿರಬೇಕು, ಕ್ವಾಲಿಟೀಸ್ ಏನಿರಬೇಕು, ಇನ್ಸ್ಟ್ರೂಮೆಂಟ್ಸ್ ಏನಿರಬೇಕು, ಇಕ್ವಿಪ್ಮೆಂಟ್ಸ್ ಏನಿರಬೇಕು ಅನ್ನೋದು ಇನ್ಫ್ರಾಸ್ಟ್ರಕ್ಚರ್ ಕಮಿಟಿ ಡಿಸೈಡ್ ಮಾಡುತ್ತೆ. ಫೈರ್ ಯಾವ ರೀತಿ ಇರಬೇಕು, PCB ಅನ್ನೋದು ಯಾವ ರೀತಿ ಇರಬೇಕು, ಈ ರೀತಿ ಈ ಕಮಿಟಿಯು ಇನ್ಫ್ರಾಸ್ಟ್ರಕ್ಚರ್ ಕಮಿಟಿ ಆಸ್ಪತ್ರೆಯಲ್ಲಿ ಏನೇನು ಸೌಲಭ್ಯಗಳಿರಬೇಕು ಅದನ್ನು ಮಾಡುತ್ತೆ. ಎರಡನೇ ಕಮಿಟಿ ಯೂನಿಫಾರ್ಮ್ ಪ್ಯಾಕೇಜು ಮಾನ್ಯ ಪ್ರಧಾನ ಕಾರ್ಯದರ್ಶಿಗಳ ಅಂಡರಲ್ಲಿರುತ್ತೆ, ಅಧ್ಯಕ್ಷತೆಯಲ್ಲಿ. ಇವರು ಯಾವ್ಯಾವ ಪ್ರೊಸೀಜರ್ಗಳಿಗೆ ABRK ಯಾವ್ಯಾವ ಪ್ರೊಸೀಜರ್ಗೆ ಯಾವ್ಯಾವ ಎಷ್ಟೆಷ್ಟು ದುಡ್ಡನ್ನು ನಾವು ಸರ್ಕಾರ ನಿಗದಿಪಡಿಸಬಹುದು, ಈ ನಿಗದಿಪಡಿಸಿದ ದುಡ್ಡು ಕರೆಕ್ಟ್ ಇದೆಯಾ ಇಲ್ವ ಅಂತ ಅದರಲ್ಲೂ ಸಹ 3 ಜನ NGOs ಅಂದರೆ ಪ್ರೈವೇಟ್ ಪ್ರಾಕ್ಟೀಷನರ್ಸ್ ಇರ್ತಾರೆ, ಈ ಫೀಲ್ಡ್ನಲ್ಲಿ ಎಕ್ಸ್ಪರ್ಟ್ಗಳು. ಅವರೆಲ್ಲರನ್ನು ತಗೊಂಡು ಆಮೇಲೆ ಇದು ಕಾರ್ಡಿಯಾಕ್ ಆದರೆ ಎಷ್ಟು, ಇದಾದರೆ ಎಷ್ಟು, ಲಿವರ್ ಟ್ರಾನ್ಸ್ಪ್ಲಾಂಟ್ ಆದರೆ ಎಷ್ಟು, ಕಾರ್ಡಿಯಾಕ್ ಬೈಪಾಸ್ ಆದರೆ ಎಷ್ಟು, ಕಾರ್ಡಿಯಾಕ್ ಸೆಂಟಿಂಗ್ ಆದರೆ ಎಷ್ಟು, ಸಿಸೇರಿಯನ್ಗಾದರೆ ಎಷ್ಟು, ಸೂಚರಿಂಗ್ ಆದರೆ ಎಷ್ಟು, ಚಿಕ್ಕ ಚಿಕ್ಕ ಇದಕ್ಕೂ ಸಹ ಒಂದು ಚಿಕ್ಕ ಇದರಿಂದ 2A ಇಂದ ಕಂಪ್ಲೀಟ್ ಬೇರೆ ಬೇರೆ ಎಲ್ಲ ಹಂತದ ಚಿಕಿತ್ಸೆಗಳಿಗೆ ಒಂದು ದರಪಟ್ಟಿಯನ್ನು ಫಿಕ್ಸ್ ಮಾಡಿ ಈ ಯೂನಿಫಾರ್ಮ್ ಪ್ಯಾಕೇಜ್ಗಳಲ್ಲಿ, ಅಂದರೆ ನಮ್ಮ ಸರ್ಕಾರದ ಅನುದಾನಿತ ಈ ABRKಯಿಂದ ನಾವು ತುಂಬ ದುಡ್ಡುಗಳಲ್ಲಿ ಇದು ಮಾಡ್ತಾರೆ. BPL ಫ್ಯಾಮಿಲಿಗಳಿಗೆ ವರ್ಷಕ್ಕೆ 5 ಲಕ್ಷ ರೂಪಾಯಿ ಅಷ್ಟು ದುಡ್ಡು ಕೊಡ್ತೀವಿ. ಆ 5 ಲಕ್ಷ ರೂಪಾಯಿದ್ದು ಚಿಕಿತ್ಸೆ ಒಳಗೆ ಮಾಡ್ತೀವಿ. ಆ 5 ಲಕ್ಷ ಚಿಕಿತ್ಸೆ ಒಳಗೆ ಅವರೆಷ್ಟು ಆ ಫ್ಯಾಮಿಲಿಯವರು ಎಷ್ಟು ಬೇಕಾದ್ರೂ ತಗೋಬೋದು. ಇದನ್ನು ದರಪಟ್ಟಿ ನಿಗದಿಪಡಿಸುವಂಥ ಒಂದು ಕಮಿಟಿ ಮಾನ್ಯ ಪ್ರಧಾನ ಕಾರ್ಯದರ್ಶಿ ಇದರಲ್ಲಿರುತ್ತೆ ಅಧ್ಯಕ್ಷತೆಯಲ್ಲಿ. ಇನ್ನು SOP, whether the treatment is correct or not, ನಾವು ಏನು ಕರೆಕ್ಟಾದ ಚಿಕಿತ್ಸೆ ನೀಡ್ತಾ ಇದೀವಾ ಇಲ್ಲ ಅನ್ನೋದು SOP ಅವರ ಒಂದು ಕಮಿಟಿ ಇದೆ. ಅದು ಪ್ರಿನ್ಸಿಪಲ್ BMCRI ಇವರು ಇದರಲ್ಲಿ ಇರ್ತದೆ. ಅಲ್ಲೂ 8 ಜನರ ಕಮಿಟಿ ಇರುತ್ತೆ. ಆ 8 ಜನರು ಇದನ್ನು ಇದು ಈ ರೀತಿ ಇಂತಿಂಥ ಕಾಯಿಲೆಗೆ ಇಂತಿಂಥ ಚಿಕಿತ್ಸೆ ಕೊಡೋದು ಕರೆಕ್ಟು, ಇದನ್ನು ಪ್ರೋಟೋಕಾಲ್ ಮಾಡಿದಾರಾ ಇಲ್ಲ ಅಂತ ಒಂದು ನಿರ್ದೇಶನ ಮಾಡುತ್ತೆ. ಈ 3 ಕಮಿಟಿಗಳು ಆ್ಯಕ್ಚುಲಿ 2017 ಈ ತಿದ್ದುಪಡಿ ಆದಮೇಲಿಂದ ಬಂದಿರೋಂಥದ್ದು. ಇದರಿಂದ ಆ್ಯಕ್ಚುಲಿ ಕ್ವಾಲಿಟಿ ಆಫ್ KPME ಅಥವಾ ಕ್ವಾಲಿಟಿ ಆಫ್ ಖಾಸಗಿ ಆಸ್ಪತ್ರೆಗಳ ಇದು ತುಂಬ ಜಾಸ್ತಿ ಚೆನ್ನಾಗಿ ಆಗ್ತಾ ಇದ್ದಾವೆ.
ಇದರಲ್ಲಿ ಇದೇನಾದರೂ ಬರುತ್ತಾ, ಏನು ಟೆಸ್ಟಿಂಗು ಆ ಥರದ್ರಲ್ಲಿ ಏನಾದರೂ ಏರುಪೇರು ಮಾಡಿದರೆ?
ಟೆಸ್ಟಿಂಗ್ನಲ್ಲಿ ಏರುಪೇರು ಮಾಡಿದರೆ ಅದು ಅವಶ್ಯಕತೆ ಇದೆಯಾ ಇಲ್ವಾ ಅಂತ ಹೇಳ್ಬಿಟ್ಟು ನೋಡ್ತೀವಿ. ಆಮೇಲೆ ನಿಗದಿತ ದರಕ್ಕಿಂತ ಜಾಸ್ತಿ ತಗೊಂಡು ನಮಗೆ ಒಂದು ಟೆಸ್ಟ್ ಕೊಡ್ತಾರೆ. ನಾವು ಫಸ್ಟು ನಮಗೆ ಸಿಜೇರಿಯನ್ ಅಂತಲೇ ಅಡ್ಮಿಷನ್ ಆಗಿರ್ತೀವಿ. ಸಿಜೇರಿಯನ್ನಿಗೆ ನಮಗೆ ಇಷ್ಟೇ ಟೆಸ್ಟ್ಗಳಿದ್ದರೆ ಸಾಕು ಅಂತ ಇರ್ತದೆ. ಅದು ಬಿಟ್ಟು ಬೇರೆ ಏನೋ ಟೆಸ್ಟ್ ಮಾಡಿರ್ತಾರೆ. ಆವಾಗ ಅವರು ರೋಗಿ ಹತ್ರ ಮತ್ತು ರೋಗಿ ಸಂಬಂಧಿಕ ಹತ್ರ ಇಬ್ಬರ ಹತ್ರನೂ ಇದು ಸಿಜೇರಿಯನ್ಗಿಂತ ಏನೋ ಸ್ವಲ್ಪ ಬೇರೆ ಥರ ಕಾಣಿಸ್ತಾ ಇದೆ, ಬೇರೆ ಕಾಯಿಲೆ ಥರ ಕಾಣಿಸ್ತಾ ಇದೆ, ಅಥವಾ ಇನ್ನೊಂದಿದೆ ಫೈಬ್ರಾಯ್ಡ್ ಇದೆ ಅಥವಾ ಎಕ್ಟೋಪಿಕ್ ಇದೆ ಇನ್ನೊಂದು, ಆವಾಗ ನಾವು ಬೇರೆ ಟೆಸ್ಟ್ಗಳು ಮಾಡೋಕ್ಕಾಗುತ್ತೆ. ಇದಕ್ಕೆ ನಮಗೆ ಇಂತಿಂಥ ನಿಗದಿತ ದರ ಇದೆ, ಇದನ್ನು ಮತ್ತೆ ಎಕ್ಸ್ಟ್ರಾ ಕೊಡಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಅವತ್ತಿನ ದಿನ before testing they should give the estimate to the patient and to the attenders.
ಉಪನಿರ್ದೇಶಕರೇ, ಆಗಲೇ ಹೇಳಿದ್ರಿ ನಮ್ಮಲ್ಲಿ ದರ ನಿಗದಿಪಡಿಸಿರೋಲ್ಲ, ಆಸ್ಪತ್ರೆಯವರೇ ದರ ನಿಗದಿಪಡಿಸಿರ್ತಾರೆ, ಇಂತಿಂಥ ಚಿಕಿತ್ಸೆಗೆ ಇಷ್ಟಿಷ್ಟು ಅಂತ, ಅದಕ್ಕಿಂತ ಹೆಚ್ಚು ತಗೊಂಡ್ರೆ ಮಾತ್ರ ಆ್ಯಕ್ಷನನ್ನು ತಗೊಳ್ಬಹುದು ಅಂತ ಹೇಳಿದ್ರಿ. ಬಟ್ ಕೋವಿಡ್ ಟೈಮ್ನಲ್ಲಿ ನಾವು ಸಾಕಷ್ಟು ಈ ಥರದ ಪ್ರಕರಣಗಳನ್ನು ನೋಡಿದ್ವಿ. ತುಂಬಾ ಇದೊಂಥರ ದಂಧೆ ಆಗಿತ್ತು. ಸುಮ್ಮ ಸುಮ್ಮನೆ ನಮಗೆ ಟೆಸ್ಟ್ ಮಾಡಿದ್ರು, ಸುಮ್ಮ ಸುಮ್ಮನೆ ನಮ್ಮನ್ನು ಆಸ್ಪತ್ರೆಯಲ್ಲಿ ಇಟ್ಟರು, ಆಮೇಲೆ ಡಬ್ಬಲ್ ತ್ರಿಬ್ಬಲ್ ದುಡ್ಡನ್ನು ತಗೊಂಡ್ರು, ಈ ರೀತಿಯೆಲ್ಲ ನಾವು ಕೇಳ್ತಾ ಬಂದ್ವಿ. ಸೊ ಆ ಟೈಮ್ನಲ್ಲಿ ನಿಮ್ಮ ಸಂಸ್ಥೆಯ ಕೆಲಸ ಹೇಗಿತ್ತು?
ಕೋವಿಡ್ ಸಮಯದಲ್ಲಿ ಖಾಸಗಿ ವೈದ್ಯಕೀಯ ಸಂಸ್ಥೆಗಳನ್ನು ಹೊರತುಪಡಿಸಿ it's A disaster ಮ್ಯಾನೇಜ್ಮೆಂಟ್ನಲ್ಲಿ ನಾವೊಂದು ಆರ್ಡರ್ಸ್ ಮಾಡಿದ್ವಿ. ಆ ಆರ್ಡರ್ಸ್ ಪ್ರಕಾರ, ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಪ್ರಕಾರ ಇದನ್ನು ಪ್ಯಾಂಡೆಮಿಕ್ ಆಗಿತ್ತು. ಪ್ಯಾಂಡೆಮಿಕ್ ಅಂದರೆ ವಿಶ್ವದಾದ್ಯಂತ ಇರುವಂಥ ಒಂದು ಕಾಯಿಲೆ. ಕೋವಿಡ್ ವಿಶ್ವದಾದ್ಯಂತ ಇದ್ದಾಗ ಖಾಸಗಿ ವೈದ್ಯಕೀಯ ಸಂಸ್ಥೆಗಳ ಕಾಯ್ದೆಯನ್ನು ಹೊರತುಪಡಿಸಿ ನಾವೊಂದು ಆರ್ಡರ್ ಮಾಡಿದ್ವಿ. ಜನರಲ್ ಬೆಡ್ಡಿಗೆ ಅಂದರೆ ಎಷ್ಟು, HDUಗೆ ಅಂದರೆ ಎಷ್ಟು, ICUಗೆ ಅಂದರೆ ಎಷ್ಟು, ICU with ವೆಂಟಿಲೇಟರ್ಗೆ ಅಂತ ಇಷ್ಟು ಅಂತ ನಿಗದಿಪಡಿಸಿದ್ವಿ.
ನೀವು ಹೇಳಿದಂತೆ ಆ ಸಮಯದಲ್ಲಿ ಕೆಲವು ಆಸ್ಪತ್ರೆಗಳು ಈ ನಿಗದಿತ ದರದಕ್ಕಿಂತ ಜಾಸ್ತಿ ದುಡ್ಡನ್ನು ತಗೊಂಡಿದ್ರು. ಆ ಜಾಸ್ತಿ ದುಡ್ಡು ತಗೊಂಡಂಥ ಸಮಯದಲ್ಲಿ ಅದನ್ನು ಕುಂದುಕೊರತೆ ಪ್ರಾಧಿಕಾರದಲ್ಲಿ ಕೇಸನ್ನು ರಿಜಿಸ್ಟರ್ ಮಾಡಿ ಆ ಜಾಸ್ತಿ ತಗೊಂಡಿದ್ದಂಥ ಒಂದು ಕೆಲವರಿಗೆ ನೀವು ಹೇಳಿದಂತೆ 1 ಲಕ್ಷ ತಗೋಬೇಕಾಗಿತ್ತು, ಅವರು 2 ಲಕ್ಷ ರೂಪಾಯಿ ತೆಗೆದುಕೊಂಡಿದ್ರು ಅಂತಿದ್ರೆ ಆ 2 ಲಕ್ಷ ರೂಪಾಯಿಗೆ ಅದು 1 ಲಕ್ಷ ರೂಪಾಯಿ ಎಕ್ಸ್ಟ್ರಾ ಆಯಿತು. ಆ 1 ಲಕ್ಷ ರೂಪಾಯಿಗಳಿಗೆ ಮತ್ತೆ 1 ಲಕ್ಷ ರೂಪಾಯಿಗೆ ಸೇರಿಸಿ ಆ ಪೇಷಂಟ್ ಅಥವಾ ರೋಗಿಗಳು ಅಥವಾ ರೋಗಿಗಳ ಸಂಬಂಧಿಕರಿಗೆ 2 ಲಕ್ಷ ರೂಪಾಯಿ ದುಡ್ಡನ್ನು ನಾವು ವಾಪಸ್ ಕೊಟ್ಟಿದ್ದೀವಿ. ಅಂಥದ್ದು ನೂರಾರು ಕೇಸ್ಗಳಾಗಿದ್ದಾವೆ, ಬೆಂಗಳೂರಲ್ಲೇ ಜಾಸ್ತಿ ಆಗಿತ್ತು. ಅದೆಲ್ಲವೂ ತೀರ್ಮಾನ ಆಗಿ ಅವರಿಗೆ ಆಲ್ರೆಡಿ ಪರಿಹಾರವನ್ನು ನೀಡಿದ್ದೀವಿ.
ಆಸ್ಪತ್ರೆಗಳಲ್ಲಿ ಎಷ್ಟೋ ಟೆಸ್ಟಿಂಗ್ ಇರಲ್ಲ, ಸ್ಕ್ಯಾನಿಂಗಿಗೆ ಬೇರೆ ಕಡೆ ಬರ್ಕೊಳ್ತಾರೆ. ಈ ಥರ ಎಲ್ಲ ದಂಧೆಗಳು ಅಂತ ಅನ್ಸತ್ತೆ ಸಾರ್ವಜನಿಕರಿಗೆ. ಯಾಕೆಂತಂದರೆ ಆಸ್ಪತ್ರೆಗೆ ಹೋಗ್ತೀವಿ, ಆಸ್ಪತ್ರೆಯಲ್ಲಿ ಏನೂ ಇರೋದಿಲ್ಲ, ಸ್ಕ್ಯಾನಿಂಗಿಗೆ ಒಂದು ಕಡೆ ಕಳಿಸ್ತಾರೆ, ಹಾಗೆ ಬ್ಲಡ್ ಟೆಸ್ಟಿಗೆ ಇನ್ನೊಂದು ಕಡೆ ಹೋಗಬೇಕು, ಇನ್ನೊಂದು ಟೆಸ್ಟಿಗೆ ಇನ್ನೊಂದು ಕಡೆ ಹೋಗಬೇಕು. ನಾವು ಸಿಂಪಲ್ ಆಗಿ ಶೀತ, ನೆಗಡಿ, ಕೆಮ್ಮು ಅಂತ ಹೋಗಿರ್ತೀವಿ, ಆದರೆ ಇಷ್ಟು ದೊಡ್ಡ ಪಟ್ಟಿಯನ್ನೇ ಕೊಡ್ತಾರೆ ಅಂತ ಹೇಳ್ತಾರೆ. ಸೊ ಈ ರೀತಿ ಸಮಸ್ಯೆ ಇದ್ದಾಗ, ಸಮಸ್ಯೆ ಬಂದಾಗ ಅವರು ಈ ರೀತಿ ಏನೋ ನಡೀತಾ ಇದೆ ಅಂತ ಅನ್ಸಿದ್ರೆ ಅವರು ಆ ಸಮಸ್ಯೆನೂ ನಿಮ್ಮ ಹತ್ರ ತಂದು ಪರಿಹಾರವನ್ನು ಪಡ್ಕೊಳ್ಬಹುದಾ?
ಆ್ಯಕ್ಚುಲಿ ಇದು ಎರಡು ಥರ ಇದೆ. ಒಂದು ಈಗ kpme registration, ಅದು KPMEಯಲ್ಲಿ ರಿಜಿಸ್ಟರ್ ಆಗಿರುವಂಥ ಸಂಸ್ಥೆಗಳು ಒಂದು 30,000 ಇದ್ದರೆ ಆನ್ಲೈನ್ ರಿಜಿಸ್ಟ್ರೇಷನು. ನಮ್ಮಲ್ಲಿ ಸ್ಕ್ಯಾನಿಂಗ್ ರಿಜಿಸ್ಟರ್ ಆಗಿರೋದು ಬರೀ 6,400, ಅದರಲ್ಲಿ ಆ್ಯಕ್ಟಿವ್ ಇರುವಂಥದ್ದು 5,400. ಈ 30,000 ಜನ ಸ್ಕ್ಯಾನಿಂಗ್ ಇರೋದಿಲ್ಲ, ಅದರಲ್ಲಿ 25,000 ಜನರದ್ದು ಸ್ಕ್ಯಾನಿಂಗ್ ಇರೋದಿಲ್ಲ. ಅವರಿಗೆ ಅವಶ್ಯಕತೆ ಇದೆ ಅನ್ನಿಸಿದಾಗ they have to write to some other centre, ಬೇರೆ ಸೆಂಟರ್ಗಳಿಗೆ ಬರಿಬೇಕಾಗತ್ತೆ. ಆ ರೀತಿ ಬರೆದಿರಬಹುದು. ಒಂದು ಅನವಶ್ಯಕವಾಗಿ ಬರೀತಾ ಇದ್ದಾರೆ, ನೀವು ಕೇಳಿದಂಥ ಪ್ರಶ್ನೆ ಅನವಶ್ಯಕವಾಗಿ ಬರೀತಾ ಇದ್ದಾರೆ ಅನಿಸಿದಾಗ that is ಅಲ್ಲಿ ಒಂದು ತಜ್ಞರ ಸಮಿತಿ ಇರುತ್ತೆ, ಒಂದು ಮೆಡಿಕಲ್ ನೆಗ್ಲಿಜೆನ್ಸ್ ಅಂತ ಆಗಿರುತ್ತೆ. ಮೆಡಿಕಲ್ ನೆಗ್ಲಿಜೆನ್ಸ್ ಅಂತ ಆಗಿದ್ದಾಗ ಅದು ಸಹ ಕೇಸ್ ರಿಜಿಸ್ಟರ್ ಆದರೆ ಮೆಡಿಕಲ್ KMCಗೆ ಆ ಕೇಸನ್ನು ಡೈವರ್ಟ್ ಮಾಡಿ ಅದರಿಂದ ಕರೆಕ್ಟಾಗಿ ಉತ್ತರ ತಗೊಂಡು ಇವ್ರಿಗೊಂದು ತೀರ್ಮಾನ ಕೊಡ್ಬೋದಾಗಿದೆ.
ಒಟ್ಟಿನಲ್ಲಿ ಯಾವುದೇ ಕುಂದುಕೊರತೆ ಇದ್ದರೆ ಪ್ರಕರಣವನ್ನು ದಾಖಲಿಸಬೇಕು, ಬಂದು ಪರಿಹಾರವನ್ನು ಕೇಳಬೇಕು, ಸಮಸ್ಯೆಯನ್ನು ಹೇಳ್ಕೊಳ್ಬೇಕು. ಆಗಲೇ ಎಲ್ಲಿ ಏನು ಕುಂದುಕೊರತೆಗಳಿದೆ ಅಥವಾ ಯಾವ ರೀತಿ ಸಮಸ್ಯೆಗಳು ಸಾರ್ವಜನಿಕರು ಅನುಭವಿಸ್ತಾ ಇದ್ದಾರೆ, ಎಲ್ಲಿ ತಪ್ಪು ನಡೀತಾ ಇದೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಹಾಗೆ ನೀವು ಕೂಡ ತಂಡೋಪ ತಂಡ ಹೋಗಿ ಅದನ್ನ ಚೆಕ್ ಮಾಡ್ತಾ ಇರ್ತೀರಾ, ಆಗಾಗ ತಪಾಸಣೆ ಮಾಡ್ತಾ ಇರ್ತೀರಾ. ಸೊ ಇದು ನಿಮ್ಮ ನಿತ್ಯ ಕರ್ತವ್ಯನೂ ಆಗಿದೆ, ಕಾರ್ಯವೈಖರಿ.
ಕಾರ್ಯವೈಖರಿ.
ಸೊ ಇದರಲ್ಲೂ ಏನಾದರೂ ತಪ್ಪಿದ್ರೆ ಸಾರ್ವಜನಿಕರು ನಿರಾಯಾಸವಾಗಿ ಯಾವುದೇ ಭಯ ಇಲ್ಲದೆ ನಿಮ್ಮ ಹತ್ರ ಬಂದು ಆ ಕುಂದುಕೊರತೆಯನ್ನ ಹೇಳ್ಕೊಳ್ಬಹುದು, ಪರಿಹಾರವನ್ನ ಪಡ್ಕೊಳ್ಬಹುದು. ಉಪನಿರ್ದೇಶಕರು, ಇಷ್ಟೆಲ್ಲ ಮಾತಾಡ್ತಾ ಇದ್ದೀವಿ.
ಏನಾದರೂ ಸಮಸ್ಯೆ ಬಂದಿದೆ, ನಾವು ನೋಡಿದೀವಿ ಅಂತ ಸಾರ್ವಜನಿಕರು ಅನ್ಸಿದ್ರೆ ಅವರು ಯಾವ ರೀತಿ ಎಲ್ಲಿಗೆ ಬಂದು ಕಂಪ್ಲೇಂಟ್ ಮಾಡಬೇಕು ಅನ್ನೋದನ್ನ ಕೊನೆಯದಾಗಿ ಒಂದು ಸರಿ ಹೇಳ್ಬಿಡಿ.
175 ತಾಲೂಕುಗಳಲ್ಲಿ 175 ಜನರು ತಾಲೂಕು ಹೆಲ್ತ್ ಆಫೀಸರ್ಗಳಿರ್ತಾರೆ. ಅವರೇ ಈ ಕುಂದುಕೊರತೆಗಳನ್ನು ವಿಚಾರಿಸುವಂತಹ ಪ್ರಾಧಿಕೃತ ಅಧಿಕಾರಿಗಳು. ಮೊದಲನೇದಾಗಿ ಅವರನ್ನು ಭೇಟಿ ಮಾಡಿ ಅವರಲ್ಲಿ ನಿಮ್ಮ ಕುಂದುಕೊರತೆಯನ್ನು ನಿವೇದಿಸಿ, ಬರವಣಿಗೆಯಲ್ಲಾದರೂ ದೂರವಾಣಿ ಮುಖಾಂತರ ಅಥವಾ ಇಮೇಲ್ ಮುಖಾಂತರ ನಿಮ್ಮ ಕುಂದುಕೊರತೆಯನ್ನು ಅವರಲ್ಲಿ ತಿಳಿಸಿ. ಎರಡನೇದಾಗಿ ಇವರೆಲ್ಲರಿಗೂ DHO ಅಂತ ಇರ್ತಾರೆ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳು. ನಿಮ್ಮ ಜಿಲ್ಲೆಯಲ್ಲಿ ಅಲ್ಲಲ್ಲಿ ಎಲ್ಲ 31 ಜಿಲ್ಲೆಯಲ್ಲಿ ಇದ್ದಾರೆ. ಅವರುಗಳಿಗೆ ನಿಮ್ಮ ಕುಂದುಕೊರತೆಯನ್ನು ತಿಳಿಸಿ. ಅಧ್ಯಕ್ಷರಾಗಿ ಡೆಪ್ಯೂಟಿ ಕಮಿಷನರ್ ಇರ್ತಾರೆ, ಅವರಿಗೆ ತಿಳಿಸಿ. ಜಿಲ್ಲಾಧಿಕಾರಿಗಳು, ಇದು ಜಿಲ್ಲಾಧಿಕಾರಿಗಳೇ ಈ KPMಗೆ ಅಧ್ಯಕ್ಷರಾಗಿರೋದ್ರಿಂದ ಅವರಿಗೆ ತಿಳಿಸಿ. ಇಲ್ಲಿ ಎಲ್ಲ ಫೇಕ್ ಡಾಕ್ಟ್ರುಗಳು ಹಾಗೂ ಅನ್ರಿಜಿಸ್ಟರ್ಡ್ ಡಾಕ್ಟ್ರುಗಳು ಹಾಗೂ ಬೇರೆ ಸಿಸ್ಟಮ್ನ ಮಾಡುವಂಥ ರಿಜಿಸ್ಟರ್ಡ್ ಡಾಕ್ಟ್ರುಗಳು, ಇವ್ರ ಬಗ್ಗೆ ನೀವು ಸಾರ್ವಜನಿಕರು ತಿಳಿಸಿದರೆ ಇದನ್ನು ಇನ್ನೂ ಉತ್ತಮ ರೀತಿಯಲ್ಲಿ KPIನ ಅಳವಡಿಸಬಹುದು ಅಂತ ಕೇಳ್ಕೊಳ್ತಾ.
ಸೊ ಕೇಳಿದ್ರಲ್ಲ ಕೇಳುಗರೆ, KPME Karnataka private medical establishment, Karnataka ಖಾಸಗಿ ವೈದ್ಯಕೀಯ ಸಂಸ್ಥೆಗಳ ಕಾಯ್ದೆಗಳೇನು, ಇದರಿಂದ ಸಾರ್ವಜನಿಕರಿಗೆ ಉಪಯೋಗವೇನು, ಈ ಮೂಲಕ ಹೇಗೆ ಪರಿಹಾರವನ್ನ ಅನ್ಯಾಯವಾದಾಗ ಪಡ್ಕೊಳ್ಬಹುದು, ಎಲ್ಲೆಲ್ಲಿ ಏನೇನು ಕುಂದು ಕೊರತೆಗಳಿದ್ರೆ ಸಂಪರ್ಕಿಸಬಹುದು, ಯಾರನ್ನ ಸಂಪರ್ಕಿಸಬಹುದು ಅನ್ನೋದನ್ನ ಕೂಲಂಕುಷವಾಗಿ ಉಪನಿರ್ದೇಶಕರು ತಿಳಿಸಿದ್ದಾರೆ Dr. Vivek Dorai ಅವರು. ಕಾರ್ಯಕ್ರಮಕ್ಕೆ ಬಂದು ಇಷ್ಟೆಲ್ಲ ಮಾಹಿತಿ ನೀಡಿದ ಉಪನಿರ್ದೇಶಕರೇ Dr. Vivek Dorai ಅವರಿಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಮೇಡಮ್.
ಇದುವರೆಗೂ ಪ್ರಾಯೋಜಿತ ಕಾರ್ಯಕ್ರಮ arogyadhare ಕೇಳಿದಿರಿ.
ಭಾಗವಹಿಸಿದ್ದವರು Dr. Vivek Dorai, ಉಪನಿರ್ದೇಶಕರು, ವೈದ್ಯಕೀಯ ಕಾಯ್ದೆ ವಿಭಾಗ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ಸಂದರ್ಶಿಸಿದವರು ನಿರ್ಮಲಾ ಎಸ್.
ಈ ಕಾರ್ಯಕ್ರಮದ ಪ್ರಾಯೋಜಕರು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ akashvani ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.